ಈಗ ನಮ್ಮ ಜೊತೆ ಇದ್ದಾರೆ ಗ್ರಾಮಜನ್ಯ ರೈತ ಉತ್ಪಾದಕ ಕಂಪನಿ ಪುತ್ತೂರು ಇದರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಜೇಶ್ ಸುವರ್ಣ ಬಾಳಿಲ ಅವರು. ನಮಸ್ಕಾರ ರಾಜೇಶ್.
ನಮಸ್ತೆ ಸರ್.
ರಾಜೇಶ್, ಈಗ ಒಂದು ರೈತ ಉತ್ಪಾದಕರ ಕಂಪನಿ ನೀವು ಪ್ರಾರಂಭ ಮಾಡಿದ್ದೀರಿ, ಎಷ್ಟು ವರ್ಷ ಆಯ್ತು ಇದು?
ಹೌದು, ನಮ್ಮ ಸಂಸ್ಥೆ ಪ್ರಾರಂಭ ಆಗಿ 4 ವರ್ಷ ಪೂರ್ತಿಗೊಂಡಿದೆ ಸರ್. ಇವತ್ತು 5ನೇ ವರ್ಷದಲ್ಲಿ ನಾವು ಮುಂದುವರಿತಾ ಇದ್ದೇವೆ.
ಈಗ ಈ ಒಂದು ರೈತ ಉತ್ಪಾದಕರ ಕಂಪನಿಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಗೆ ಅದು ಪ್ರಾರಂಭ ಆದ್ದು?
ರೈತ ಉತ್ಪಾದಕ ಕಂಪನಿಗಳು ಅಂತ ಹೇಳಿದರೆ ಇವತ್ತು ನಾವು ನೋಡಿರ್ಬೋದು, ಬಹಳಷ್ಟು ರೈತ ಉತ್ಪಾದಕ ಕಂಪನಿಗಳು ಇವತ್ತು ರಚನೆ ಆಗಿದೆ.
ಹ್ಮ್
ಇದರ ಉದ್ದೇಶ ಏನಂತ ಹೇಳಿದರೆ ರೈತರಲ್ಲಿ ಒಂದು ರೀತಿಯಾದಂಥ ಆತ್ಮವಿಶ್ವಾಸವನ್ನು ಮೂಡಿಸಬೇಕು, ರೈತರಿಗೆ ಹೆಚ್ಚಿನ ಆದಾಯವನ್ನು ತರಬೇಕು ಎನ್ನುವಂಥದ್ದು ಇದರ ಒಂದು ಒಟ್ಟು ಅರ್ಥ ಆಗಿದೆ. ಇವತ್ತು ಕೇಂದ್ರ ಸರ್ಕಾರದೊಂದು ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ರೈತ ಉತ್ಪಾದಕ ಕಂಪನಿಗಳ ರಚನೆ ಕೂಡ ಒಂದಾಗಿದೆ.
ಹ್ಮ್
ಇಲ್ಲಿ ರೈತರನ್ನು ಯಾಕೆ ಒಟ್ಟುಗೂಡಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಇವತ್ತು ರೈತರು ಬೆಳೀತಾ ಇರುವಂತಹ ಬೆಳೆಗಳಿಗೆ ಸರಿಯಾದಂತಹ ಒಂದು ಮಾರುಕಟ್ಟೆ ಮತ್ತು ಅದಕ್ಕೆ ಹೆಚ್ಚು ಲಾಭವನ್ನು ಪಡೆಯಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾಗಿ ಸ್ವಲ್ಪ ಮಧ್ಯವರ್ತಿಗಳಿಂದ ಸ್ವಲ್ಪ ಒಂದು ರೀತಿಯಲ್ಲಿ ಈ ರೈತರನ್ನು ಕಾಪಾಡಬೇಕೆನ್ನುವ ದೃಷ್ಟಿಯಲ್ಲಿ ಈ ರೈತ ಉತ್ಪಾದಕ ಕಂಪನಿಗಳು ಹೆಚ್ಚಾಗಿ ಒತ್ತನ್ನು ಕೊಟ್ಟಿದ್ದಾರೆ ಸರ್ಕಾರಗಳು.
ಹ್ಮ್.
ಆ ರೀತಿಯಲ್ಲಿ ಆಲೋಚನೆ ಮಾಡುವಾಗ ನಮ್ಮಲ್ಲಿ ಕೂಡ ಗ್ರಾಮಜನ್ಯ ರೈತ ಉತ್ಪಾದಕ ಕಂಪನಿ ಕೂಡ ಇದೇ ಉದ್ದೇಶದಿಂದ ಪ್ರಾರಂಭ ಆಯಿತು.
ಈಗ ಪ್ರಾರಂಭ ಮಾಡುವಾಗ ಒಂದೊಂದು ರೈತ ಉತ್ಪಾದಕ ಕಂಪನಿಗೆ ಒಂದೊಂದು ರೀತಿಯಲ್ಲಿ ಒಂದು ವ್ಯಾಪ್ತಿ ಅಂತ ಇರ್ತದೆ.
ಹೌದು,
ನಿಮ್ಮ ವ್ಯಾಪ್ತಿ ಏನದು?
ರೈತ ಉತ್ಪಾದಕ ಕಂಪನಿಗಳಿಗೆ ವ್ಯಾಪ್ತಿ ಎನ್ನುವಂಥದ್ದನ್ನು ರೈತ ಉತ್ಪಾದಕ ಕಂಪನಿಗಳಿಗೆ ಹಾಕಿಕೊಂಡು ಇರುವಂಥದ್ದೇ ಹೊರತು ಇದೇ ರೀತಿಯಲ್ಲಿ ವ್ಯಾಪ್ತಿಯಲ್ಲಿ ಹೋಗಬೇಕೆನ್ನುವಂಥದ್ದು ಯಾವುದೇ ರೀತಿಯಾದಂತಹ ನಿಯಮಗಳಿಲ್ಲ.
ಹ್ಮ್
ನಮ್ಮ ರೈತ ಉತ್ಪಾದಕ ಕಂಪನಿಯು ಆ ರೀತಿಯಲ್ಲಿ ಆಲೋಚನೆ ಮಾಡುವಾಗ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ನಾವು ಇವತ್ತು ವ್ಯವಹರಿಸ್ತಾ ಇದ್ದೇವೆ.
ಹ್ಮ್
ಅಂದರೆ ಉದಾಹರಣೆ ಹೇಳಬೇಕಾದ್ರೆ ಪ್ರಾರಂಭದ ಹಂತದಲ್ಲಿ ಸುಳ್ಯ, ಪುತ್ತೂರು, ಕಡಬ ಈ ಒಂದು ತಾಲೂಕುಗಳಲ್ಲಿ ಪ್ರಾರಂಭದ ಹಂತದಲ್ಲಿ ನಾವು ನಮ್ಮ ಕಾರ್ಯಚಟುವಟಿಕೆಗಳನ್ನು ಮಾಡಿರುವಂಥದ್ದು. ಇವತ್ತಿನ ಈ ಒಂದು ಹಂತದಲ್ಲಿ ಈ 4ನೇ ವರ್ಷವನ್ನು ಕಳೆದು 5ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವಾಗ ನಮ್ಮ ಕಾರ್ಯಚಟುವಟಿಕೆಗಳಿಗೆ ವಿಸ್ತಾರವಾದ ಹಾಗೆ ನಮ್ಮ ಕಾರ್ಯವ್ಯಾಪ್ತಿ ಕೂಡ ದೊಡ್ಡದಾಗಿದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ನಾವು ಇವತ್ತು ಮುಂದುವರಿತಾ ಇದ್ದೇವೆ.
ಹೆಚ್ಚಿನ ರೈತ ಉತ್ಪಾದಕ ಕಂಪನಿಗಳು ಕೂಡ ಯಾವುದೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಪ್ರಾರಂಭ ಆದದ್ದು.
ಹೌದು,
ನಿಮ್ಮ ಉದ್ದೇಶ ಏನಾಗಿತ್ತು?
ನಮ್ಮ ಪ್ರಾರಂಭದ ಉದ್ದೇಶ ಜೇನು ಕೃಷಿಯಾಗಿತ್ತು. ಇವತ್ತು ಕೃಷಿಯ ಮೂಲಭೂತವಾದಂಥ ಒಂದು ಅಸ್ತಿತ್ವ ಅಂತ ಹೇಳಿದರೆ ಕೃಷಿ. ಕೃಷಿಯಲ್ಲಿ ಜೇನನ್ನು ಯಾಕೆ ಮಾಡಿದ್ದೇವೆ ಅಂತ ಹೇಳಿದರೆ, ಜೇನು ಎನ್ನುವಂಥದ್ದು ಕೃಷಿಯ ಒಂದು ಅಡಿಪಾಯ ಅಂತ ಹೇಳ್ಬೋದು. ಪ್ರತಿಯೊಂದು ಕೃಷಿಯಲ್ಲಿ ಕೂಡ ಜೇನಿನ ಪಾಲುಗಾರಿಕೆ ಎನ್ನುವಂಥದ್ದು ಬಹಳಷ್ಟಿದೆ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದರೆ, ಜೇನಿನಿಂದ ಹೆಚ್ಚಿನದಾದಂತಹ ಒಂದು ಪರಾಗಸ್ಪರ್ಶವನ್ನು ಪಡೆಯುವ ಮೂಲಕ ಕೃಷಿಯಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ. ಆ ದೃಷ್ಟಿಯಿಂದ ಒಂದು ಪರಾಗಸ್ಪರ್ಶ ಆಗುವ ಮೂಲಕ ಅವರಿಗೆ ಹೆಚ್ಚಿನ ಬೆಳೆಯ ಬೆಳೆಯಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ಅವರಿಗೆ ಜೇನಿನ ಉತ್ಪಾದನೆ, ಜೇನಿನ ಮೇಣದ ಉತ್ಪಾದನೆ ಇರ್ಬೋದು, ಇಂತಹ ಒಂದು ಲಾಭಗಳನ್ನು ಕೂಡ ಪಡೆಯಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ನಾವು ಜೇನು ಕೃಷಿಯಿಂದ ಪ್ರಾರಂಭ ಮಾಡಿದ್ದೇವೆ.
ಪ್ರಾರಂಭ ಮಾಡುವಾಗ ಹೇಗೆ ಅದನ್ನು ಪ್ರಾರಂಭ ಮಾಡಿದಂಥ ದಿವಸಗಳು?
ದಿವಸಗಳು ಹೇಳಿದರೆ, ಯಾವುದೇ ಒಂದು ಕಾರ್ಯಯೋಜನೆ ಮಾಡಬೇಕಾದರೆ ನಮಗೆ ಸ್ವಂತ ಅದರಲ್ಲಿ ಅನುಭವ ಬೇಕಾಗ್ತದೆ.
ಹಾಗೆ ಆ ಒಂದು ಅನುಭವವನ್ನು ತೆಗೆದುಕೊಂಡು ನಾವು ಪ್ರಾರಂಭ ಮಾಡಿದ್ದಾಗಿದೆ. ಈಗಾಗಲೇ ನಾವು ಒಂದು ಟ್ರಯಲ್ ರನ್ನಿಂಗಲ್ಲಿ ಸ್ವಲ್ಪ ಒಂದಿಷ್ಟು 100 ಪೆಟ್ಟಿಗೆಗಳನ್ನು ಇಟ್ಟುಕೊಂಡು ಯಾವ ರೀತಿಯಲ್ಲಿ ಅದನ್ನು ಮುಂದುವರಿಸಬಹುದು ಅಂತ ಹೇಳಿಕೊಂಡು ನಾವೇ ಪೆಟ್ಟಿಗೆಗಳನ್ನು ಇಟ್ಟುಕೊಂಡು ನಾವೇ ನಿರ್ವಹಣೆಯನ್ನು ಮಾಡಿಕೊಂಡು ಅದರಲ್ಲಿ ಯಾವ ರೀತಿಯ ಆದಾಯವನ್ನು ಪಡೆಯಬಹುದು ಎನ್ನುವುದರ ಬಗ್ಗೆ ನಾವು ಸ್ವಲ್ಪ ಟ್ರಯಲ್ ರನ್ನಿಂಗಲ್ಲಿ ನಾವು ಕಂಡುಕೊಂಡಿದ್ದೇವೆ ಕೆಲವೊಂದು ಅಂಶಗಳನ್ನು. ಆ ರೀತಿಯಲ್ಲಿ ನೋಡುವಾಗ ನಮಗೆ ಕಂಡಂತಹ ಲಾಭಗಳೇನು ಅಂತ ಹೇಳಿದರೆ, ಒಂದು ಕೃಷಿಯಲ್ಲಿ ಹೆಚ್ಚಿನ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಆಯಿತು ಅವರಿಗೆ. ಅಂದರೆ ಪರಾಗಸ್ಪರ್ಶದ ಮೂಲಕ ಅವರಿಗೆ ಹೆಚ್ಚು ಇಳುವರಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಯಿತು ಒಂದು. ಇನ್ನೊಂದು ಏನು ಅಂತ ಹೇಳಿದರೆ, ಕೃಷಿಯಲ್ಲಿ ಒಂದು ಜೇನು ಎನ್ನುವಂಥದ್ದು ಒಂದು ಪರ್ಯಾಯವಾದಂತಹ ಬೆಳೆ ಅಂತ ಹೇಳ್ಬೋದು. ಈಗ ಒಂದು ಅಡಿಕೆ ತೋಟದಲ್ಲಿ ಹೇಗೆ ಒಂದು ಕಾಳುಮೆಣಸು ಇರ್ತದೆ, ಕೊಕ್ಕೋ ಇರ್ತದೋ, ಅದೇ ರೀತಿಯಾಗಿ ಜೇನು ಪೆಟ್ಟಿಗೆ ಕೂಡ ಹಾಗೆ. ಆ ರೀತಿಯಾಗಿ ಮುಂದುವರೆದುಕೊಂಡು ಹೋದಾಗ ರೈತರಿಗೆ ತುಂಬ ಆದಾಯವನ್ನು ಪಡಿಬೋದು ಎನ್ನುವಂಥದ್ದು ನಮಗೆ ಒಂದು ಕಂಡುಕೊಂಡಂತಹ ಅಂಶ. ಇನ್ನೊಂದು, ಜೇನಿಗೆ ಯಾವತ್ತೂ ಕೂಡ ಅದರ ಮೌಲ್ಯ ಕಡಿಮೆ ಆಗಲಿಕ್ಕಿಲ್ಲ, ಮತ್ತು ಅದರ ಬೆಲೆ ಕೂಡ ಕಡಿಮೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ತುಂಬ ವ್ಯಾಲ್ಯೂ ಇರುವಂತಹ ವಸ್ತು. ಆದ್ದರಿಂದ ಜೇನು ನಾವು ತಗೊಂಡಿದ್ದೇವೆ ಸರ್.
ಮೊದಲಿಗೆ ನೀವು ಇದನ್ನು ಪ್ರಾರಂಭ ಮಾಡುವಾಗ ನೀವು ಎಷ್ಟು ಜನ ಇದ್ರಿ ಮತ್ತು ಈಗ ಹೇಗಿದೆ?
ಪ್ರಾರಂಭದ ಹಂತದಲ್ಲಿ ಮಾಡುವಾಗ, ಒಂದು ಸಂಸ್ಥೆ ಪ್ರಾರಂಭ ಮಾಡುವಾಗ ಎಲ್ಲರಿಗೂ ಕೂಡ ಇದು ಆಗ್ತದ ಹೋಗ್ತದ, ಇದರಿಂದ ಏನು ಪಡಿಬೋದು ಎನ್ನುವಂಥದ್ದು ಒಂದು ಆಲೋಚನೆಗಳು ಇರುವಂಥದ್ದು ಸಹಜ. ಹಾಗೆ ನಮ್ಮಲ್ಲಿ ಕೂಡ ನಾವು ಪ್ರಾರಂಭ ಮಾಡುವಾಗ ನಮ್ಮಲ್ಲಿ ಒಂದು ಸಾಧಾರಣ ಒಂದು 200 ಜನರಿಂದ ಪ್ರಾರಂಭ ಆದಂತಹ ಸಂಸ್ಥೆ ಇದು. ಈಗ ನಾವು ನಮ್ಮ ಕಾರ್ಯವ್ಯಾಪ್ತಿಯನ್ನು ಜಾಸ್ತಿ ಮಾಡಿದ್ದೇವೆ. ನಮ್ಮ ಚಟುವಟಿಕೆಗಳು ಕೂಡ ಬೇರೆ ಬೇರೆ ರೀತಿಯಾಗಿ ಸೇರ್ಪಡೆಗೊಳ್ತಾ ಬಂತು. ಅದರ ಆಧಾರದ ಮೇಲೆ ಇವತ್ತು ಸಾಧಾರಣ ಒಂದು 600ಕ್ಕೂ ಹೆಚ್ಚು ಕೃಷಿಕರು ನಮ್ಮೊಟ್ಟಿಗಿದ್ದಾರೆ ಸದಸ್ಯರಾಗಿ. ಅವರ ಸಂಪೂರ್ಣ ಸಹಕಾರ ಮತ್ತು ಸಹಭಾಗಿತ್ವದಲ್ಲಿ ನಾವು ಇವತ್ತು ಕೆಲವೊಂದು ಯೋಜನೆಗಳನ್ನು ಹಾಕ್ತಾ ಇದ್ದೇವೆ.
ಮೊದಲಿಗೆ ಜೇನಿನ ಒಂದು FPO ಅಥವಾ ರೈತ ಉತ್ಪಾದಕ ಕಂಪನಿ ಪ್ರಾರಂಭ ಮಾಡುವಾಗ ನೀವು ಹೇಳಿದರೆ ಜೇನನ್ನು ನೀವು ಒಂದು ಅಡಿಪಾಯವಾಗಿಟ್ಟುಕೊಂಡು ಪ್ರಾರಂಭ ಮಾಡಿದ್ರಿ ಅಂತ ಹೇಳಿ.
ಹೌದು.
ಸಾಮಾನ್ಯವಾಗಿ ಜೇನನ್ನು ಉತ್ಪಾದನೆ ಒಂದು, ಅದರ ನಂತರ ನಿಮ್ಮ ಕಂಪನಿ ಏನನ್ನೆಲ್ಲ ಮಾಡಬಹುದು ಈ ಜೇನಿನ ವಿಷಯದಲ್ಲಿ ಅಂತ ನಿಮ್ಗೆ ಅನಿಸ್ತು?
ಈಗ ಜೇನು ಬೆಳೆಯುವವರ ಸಂಖ್ಯೆ ನಮ್ಮಲ್ಲಿ ಏನು ಕಡಿಮೆ ಇಲ್ಲ, ಎಲ್ಲರೂ ಬೆಳೆಯುವವರು ಇದ್ದಾರೆ. ಆದರೆ ಜೇನು ಜೇನಲ್ಲಿ ಮಾತ್ರ ಹೋಗ್ತಾ ಇದೆ. ಆದರೆ ಜೇನಿನ ಮೌಲ್ಯವರ್ಧಿತ ಉತ್ಪನ್ನಗಳು ಆಗಬೇಕಾಗಿದೆ. ಇವತ್ತು ನಮ್ಮ ಸಂಸ್ಥೆಯ ಉದ್ದೇಶ ಕೂಡ ಅಷ್ಟೇ, ಜೇನನ್ನು ಮೌಲ್ಯವರ್ಧಿತ ಉತ್ಪನ್ನವಾಗಿ ಮಾಡಬೇಕು ಅಂತ. ಇವತ್ತು ನಾವು ಗ್ರಾಮಜನ್ಯ ಕೂಡ ಅಷ್ಟೇ, ಜೇನನ್ನು ಒಂದಿಷ್ಟು ಜೇನು ಪೆಟ್ಟಿಗೆಗಳನ್ನು ಸಂಸ್ಥೆಯ ವತಿಯಿಂದ ನಾವು ಇಟ್ಟುಕೊಂಡಿದ್ದೇವೆ ರೈತರೊಟ್ಟಿಗೆ ಸೇರಿಕೊಂಡು. ಅದರ ಮೂಲಕ ನಾವು ಏನು ಮಾಡಿದ್ದೇವೆ, ಜೇನನ್ನು ಪಡೀತೇವೆ, ನಮ್ಮ ಸಿಬ್ಬಂದಿಗಳೇ ಹೋಗಿ ಅದರೆಲ್ಲ ನಿರ್ವಹಣೆಯನ್ನು ಮಾಡ್ತಾರೆ. ಅದು ಆದ ನಂತರ ಜೇನನ್ನು ನಾವು ಸ್ಟಾಕ್ ಮಾಡ್ತೇವೆ. ಜೇನಿಂದ ಬೇರೆ ಬೇರೆ ರೀತಿಯಾದಂತಹ ಕೆಲವೊಂದು ಉತ್ಪನ್ನಗಳನ್ನು ಮಾಡೋದಕ್ಕೆ ನಾವು ಇವತ್ತು ಮುಂದಡಿ ಇಟ್ಟಿದ್ದೇವೆ. ಈಗಾಗಲೇ ಜೇನಿನಿಂದ ತಯಾರು ಮಾಡುವಂತಹ ಬೇರೆ ಬೇರೆ ರೀತಿಯ ಫ್ಲೇವರ್ಡ್ ಜೇನಿರ್ಬೋದು, ಅಥವಾ ಬೇರೆ ಬೇರೆ ಕೆಟಗರಿಯಲ್ಲಿ ಮಾಡಿದಂತಹ ಜೇನುಗಳಿರ್ಬೋದು. ಉದಾಹರಣೆ ಹೇಳಬೇಕು ಅಂತ ಹೇಳಿದರೆ, ಸಾಮಾನ್ಯವಾಗಿ ಒಂದೊಂದು ಹಂತದಲ್ಲಿ ಫ್ಲವರಿಂಗ್ ಆಗುವಂಥ ಟೈಮಲ್ಲಿ ಅದೇ ಫ್ಲವರಿದ್ದು ನಮಗೆ ಜೇನು ಸಿಗ್ತದೆ. ಈಗ ಉದಾಹರಣೆ ಹೇಳಬೇಕು ಅಂತ ಹೇಳಿದರೆ, ಒಂದು ಕುಂಟನೇರಳೆ ಹೂ ಹೋಗುವ ಸಂದರ್ಭದಲ್ಲಿ ಕುಂಟನೇರಳೆ ತೋಟದಲ್ಲಿ ಇಟ್ಟರೆ ಅದು ಕುಂಟನೇರಳೆಗೆ ಸಂಬಂಧಪಟ್ಟಂತಹ ಜೇನಾಗಿರ್ತದೆ, ತುಂಬ ಅದಕ್ಕೆ ಮೌಲ್ಯ ಇರ್ತದೆ. ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ಅದನ್ನು ವಿಭಾಗ ಮಾಡಿದಾಗ ಜೇನಿನ ಮೌಲ್ಯವೂ ಕೂಡ ಜಾಸ್ತಿ ಆಗ್ತದೆ ಮತ್ತು ಜೇನಿನಲ್ಲಿ ಒಂದು ರೀತಿಯ ಹೊಸತನದ ಜೇನನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಇದು ಒಂದು ಪ್ರಯತ್ನ. ಇನ್ನೊಂದು ಏನಂತ ಹೇಳಿದರೆ, ಜೇನನ್ನು ಉಪಯೋಗ ಮಾಡಿಕೊಂಡು ಕೆಲವೊಂದು ವಸ್ತುಗಳನ್ನು ತಯಾರು ಮಾಡಲಿಕ್ಕೆ ಸಾಧ್ಯ ಇದೆ. ಓಕೆ, ಉದಾಹರಣೆ ಹೇಳಬೇಕಿದ್ರೆ ಕುಕ್ಕೀಸ್ಗಳಿರ್ಬೋದು, ಚಾಕ್ಲೇಟ್ಗಳಿರ್ಬೋದು, ಅಥವಾ ಜೇನನ್ನು ಈ ನಮ್ಮ ಡ್ರೈ ಫ್ರೂಟ್ಸ್ ವಿಧಾನಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಒಣ ಹಣ್ಣುಗಳನ್ನು ಜೇನಿನಲ್ಲಿ ಅದ್ದಿ ತಿನ್ನುವಂಥದ್ದು ಬಹಳ ಒಳ್ಳೆಯ ಒಂದು ಪದಾರ್ಥ ಅದು. ಆ ರೀತಿ ಅದನ್ನು ಬೇರೆ ಬೇರೆ ಉತ್ಪನ್ನಗಳನ್ನು ಮಾಡೋದಕ್ಕೆ ನಾವು ಮುಂದಡಿ ಇಟ್ಟಿದ್ದೇವೆ, ಪ್ರಾರಂಭದ ಹಂತದಲ್ಲಿದ್ದೇವೆ. ಹಾಗೆ ಜೇನಿನ ಒಂದು ಮೇಣ, ಇನ್ನೊಂದು ಜೇನಿನ ಮೇಣ ಎನ್ನುವಂಥದ್ದು ಬಹಳಷ್ಟು ಶ್ರೇಷ್ಠತೆ ಇರುವಂಥದ್ದು ಮತ್ತು ಔಷಧೀಯ ಗುಣ ಇರುವಂಥದ್ದು. ಈಗ ಹಿಂದಿನ ಕಾಲದಲ್ಲಿ ನೋಡಬೇಕಾದ್ರೆ ಕಾಲೊಡೆಯುವುದಕ್ಕೆ ಜೇನಿನ ಮೇಣವನ್ನು ಹಚ್ತಾಯಿದ್ರು. ಆದರೆ ಯಾಕೆ ಹಚ್ತಾಯಿದ್ರು ಅಂತ ಹೇಳಿದರೆ ಅದರಲ್ಲಿ ಅಷ್ಟರ ಮಟ್ಟಿಗೆ ಔಷಧೀಯ ಗುಣಗಳಿವೆ. ಅದೇ ರೀತಿಯಲ್ಲಿ ನಾವು ಕೂಡ ಇವತ್ತು ಅದನ್ನು ಸ್ವಲ್ಪ ಇನ್ನೂ ಚೆನ್ನಾಗಿ ಅಂದರೆ ಮಾಡಿಕೊಂಡು ಜೇನಿನ ಕ್ರೀಮ್ಗಳು ಮಾಡುವಂಥದ್ದು, ಸ್ಕಿನ್ ಕೇರ್ ಕ್ರೀಮ್ಗಳಿರ್ಬೋದು, ಮಾಯ್ಶ್ಚರೈಸರ್ ಕ್ರೀಮ್ಗಳಿರ್ಬೋದು, ಮತ್ತು ಬಾಡಿ ಲೋಷನ್ಗಳಿರ್ಬೋದು, ಇಂಥದ್ದನ್ನೆಲ್ಲ ತಯಾರು ಮಾಡಿಕೊಂಡು ರಾಸಾಯನಿಕ ಮುಕ್ತವಾಗಿ ಒಂದು ಒಳ್ಳೆಯ ರೀತಿಯಾದಂತಹ ಒಂದು ನ್ಯಾಚುರಲ್ ಆಗಿರುವಂತಹ ಕ್ರೀಮ್ಗಳನ್ನು ಕೊಡ್ಬೋದು ಅಂತ ನಾವು ಅದರಲ್ಲಿ ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಕೆಲವೊಂದು ಪ್ರಾಡಕ್ಟ್ಗಳನ್ನು ನಾವು ತಯಾರು ಮಾಡ್ತಾ ಇದ್ದೇವೆ ಈಗ.
ನಿಮ್ಮ ಪ್ರಾರಂಭದ ಹಂತದಲ್ಲಿ ಜೇನು ಪೆಟ್ಟಿಗೆಗಳ ನಿರ್ವಹಣೆಯನ್ನು ರೈತರೇ ಮಾಡ್ತಾ ಇದ್ರು ಅಥವಾ ನಿಮ್ಮ ಸಂಸ್ಥೆಯ ವತಿಯಿಂದ ಮಾಡಿಸ್ತಾ ಇದ್ರು ಹೇಗೆ?
ಇಲ್ಲ, ಇಲ್ಲೀಗ ಜೇನು ಕೃಷಿಯನ್ನು ಮಾಡಲಿಕ್ಕೆ ಇವತ್ತು ಕೆಲವು ರೈತರು ಯಾಕೆ ಹಿಂದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದರೆ, ಅದನ್ನು ಕೆಲಸ ಮಾಡಲಿಕ್ಕೆ ಅದಕ್ಕೆ ಒಂದು ಗೊತ್ತಿರಬೇಕು ಅವರಿಗೆ. ಕೆಲಸ ಕೆಲವೊಂದು ಗೊತ್ತಿಲ್ಲದ ಕಾರಣ ಕ್ರಮಗಳು ಸ್ವಲ್ಪ ಹಿಂಜರಿಕೆ ಇದೆ. ಯಾಕೆ ಹೇಳಿದರೆ ಅದು ಕಚ್ಚುತ್ತದೆ, ಅದನ್ನು ಪಾಲು ಮಾಡುವಂಥದ್ದು, ಜೇನು ತೆಗೆಯುವಂಥದ್ದು, ಅದಕ್ಕೆ ಬೇಕಾದ ಸ್ವಲ್ಪ ಕೌಶಲ್ಯಗಳು ಬೇಕಾಗಿರ್ತದೆ. ಆದ್ದರಿಂದ ನಾವು ಆ ಪೆಟ್ಟಿಗೆಗೆ ಬೇಕಾದಂತಹ ಎಲ್ಲ ಬಂಡವಾಳವನ್ನು ಕೃಷಿಕರು ಹಾಕಿದರೆ ಅದರ ಕೆಲಸವನ್ನು ನಿರ್ವಹಣೆ ಮಾಡುವಂಥ ಕೆಲಸವನ್ನು ನಮ್ಮ ಸಿಬ್ಬಂದಿಗಳು ಮಾಡಿಕೊಡ್ತಾಯಿದ್ರು. ಅವರಿಗೆ ಇದರಿಂದ ಲಾಭ ಏನು ಅಂತ ಹೇಳಿದರೆ, ಒಂದು ಅವರಿಗೆ ಅವರ ತೋಟದಲ್ಲಿ ಜೇನು ಪೆಟ್ಟಿಗೆಗಳಿರ್ತದೆ, ಶುದ್ಧವಾದ ಪರಿಶುದ್ಧವಾದಂಥ ಜೇನು ಸಿಗ್ತದೆ, ಮತ್ತು ಅವರಿಗೆ ಆದಾಯ ಕೂಡ ಬರ್ತದೆ.
ಈಗ ನಿಮ್ಮಲ್ಲಿಂದ ಹೋದಂತಹ ನಿಮ್ಮ ಸಿಬ್ಬಂದಿ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡ್ತಾರೆ?
ಸಿಬ್ಬಂದಿಗಳ ವ್ಯವಸ್ಥೆ ಅಂತ ಹೇಳಿದರೆ ಪೆಟ್ಟಿಗೆಗಳನ್ನು ಸರಿಯಾದ ರೀತಿಯಲ್ಲಿ ಕ್ರಮದಲ್ಲಿ ಅದರ ನೋಡಿಕೊಳ್ಳುವಂಥದ್ದು. ಈಗ ಜೇನು ಕೃಷಿ ಮಾಡುವಾಗ ಸಾಮಾನ್ಯವಾಗಿ ತಿಂಗಳಲ್ಲಿ 3ರಿಂದ 4 ಸಲ ಪೆಟ್ಟಿಗೆಯನ್ನು ನೋಡಬೇಕಾಗ್ತದೆ. ಪೆಟ್ಟಿಗೆ ಸ್ಥಿತಿಗತಿಗಳು ಹೇಗುಂಟು, ಮತ್ತು ಮಳೆಗಾಲ ಆಗುವ ಸಂದರ್ಭದಲ್ಲಿ ಅದಕ್ಕೆ ಫೀಡಿಂಗ್ ಕೊಡುವಂಥದ್ದು, ಶುಗರ್ ಫೀಡಿಂಗ್ ಕೊಡುವಂಥದ್ದು, ಇದನ್ನೆಲ್ಲ ನೋಡಬೇಕಾಗ್ತದೆ. ಅದನ್ನು ನೋಡುವಂಥ ಕೆಲಸಗಳು ನಮ್ಮ ಸಿಬ್ಬಂದಿಗಳು ಮಾಡ್ತಾರೆ. ಮತ್ತು ಒಂದು ವೇಳೆ ಅವರ ತೋಟಕ್ಕೆ ಹೋಗುವಾಗ ಕೂಡ ಅವರಿಗೆ ಸರಿಯಾದಂಥ ಇನ್ಫಾರ್ಮೇಷನ್ ಕೊಡ್ತಾರೆ. ಅಂದರೆ ಇಂಥ ದಿವಸ ನಾವು ಬರ್ತಾ ಇದ್ದೇವೆ, ನಿಮ್ಮದು ಕೂಡ ಒಂದು ಸಪೋರ್ಟ್ ಇರಲಿ ಅಂತ ಹೇಳಿಕೊಂಡು ಅವರಿಗೆ ಮೊದಲೇ ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟಿರ್ತೇವೆ. ಅದರ ಮೂಲಕ ನಮ್ಮ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ.
ಅಂದರೆ ಪೆಟ್ಟಿಗೆ ಮಾತ್ರ ರೈತರದ್ದು, ಅದರ ನಿರ್ವಹಣೆ ಎಲ್ಲ ನಿಮ್ಮದೇ.
ಹೌದು, ನಿರ್ವಹಣೆಲ್ಲ ನಾವು ಮಾಡ್ತಾ ಇದ್ದೇವೆ.
ಈಗ ರೈತರು ಇದಕ್ಕೆ ಏನು ಮಾಡಬೇಕಾಗಿ ಬರುವುದಿಲ್ವಾ ಹೇಗೆ? ಅಂದರೆ ಇದರ ಬೇರೆ ಕೆಲಸಗಳನ್ನೇನಾದರೂ ಮಾಡಬೇಕಾಗ?
ಇಲ್ಲ, ರೈತರು ಅಂತ ಹೇಳಿದರೆ ಒಂದು ವೇಳೆ ನಾವು ಸಿಬ್ಬಂದಿಗಳು ಇಲ್ಲದ ಸಂದರ್ಭದಲ್ಲಿ ಎಲ್ಲಿಯಾದರೂ ಪೆಟ್ಟಿಗೆಗಳೇನಾದರೂ ಹಾನಿಯಾದರೆ, ಏನಾದರೂ ಗಾಳಿ ಮಳೆ ಬರುವಾಗ ಪೆಟ್ಟಿಗೆಗಳು ಬಿದ್ದು ಹೋದರೆ ನಮಗೊಂದು ಅವರು ತಿಳಿಸಬೇಕಾಗ್ತದೆ. ತಿಳಿಸಿದರೆ ನಮ್ಮ ಸಿಬ್ಬಂದಿಗಳು ಅದೇ ತಕ್ಷಣಕ್ಕೆ ಅಲ್ಲಿ ಯಾರು ಹತ್ತಿರ ಇರ್ತಾರೋ ಅವರು ಹೋಗಿ ಅದನ್ನು ನಿರ್ವಹಣೆ ಮಾಡ್ತಾರೆ.
ಒಂದು ತೋಟದಲ್ಲಿ ಇಷ್ಟು ಜಾಗದಿಂದ ಇಷ್ಟು ಜಾಗಕ್ಕೆ ಇಡಬೇಕು ಅಂತ ಏನಾದರೂ ಕೂಡ ನಿಮ್ಮಲ್ಲಿ ಅಂದಾಜುಗಳು ಇಂಥದ್ದೇನಾದರೂ ಇದ್ದಾವೆ?
ಉಂಟು ಸರ್. ಸಾಮಾನ್ಯವಾಗಿ ಅಲ್ಲಿ ಪ್ರದೇಶಕ್ಕೆ ಅನುಗುಣವಾಗಿ ಜೇನು ಪೆಟ್ಟಿಗೆಯನ್ನು ಇಡುವಂಥ ಕ್ರಮ ಇದೆ. ಈಗ ಒಂದು ಎಕರೆಗೆ ಸಾಮಾನ್ಯವಾಗಿ ಒಂದು 25ರಿಂದ 30 ಪೆಟ್ಟಿಗೆಗಳನ್ನ ಇಡುವಂಥದ್ದು ಸಾಮಾನ್ಯವಾದಂಥ ಲೆಕ್ಕಾಚಾರಗಳು. ಮತ್ತು ಅಲ್ಲಿಯ ಒಂದು ವ್ಯವಸ್ಥೆ ನೋಡಿಕೊಂಡು ಸಾಮಾನ್ಯವಾಗಿ ಯಾವ ರೀತಿಯಂಥ ನಮ್ಮ ಮರಗಿಡಗಳುಂಟು, ಯಾವ ಫ್ಲವರ್ ನಮಗೆ ಸಿಗ್ತದೆ ಅಲ್ಲಿ ಜಾಸ್ತಿಯಾಗಿ, ಅದರ ಆಧಾರದಲ್ಲಿ ನಾವು ಪೆಟ್ಟಿಗೆಗಳನ್ನ ಇಡ್ತೇವೆ.
ಆಮೇಲೆ ಅದರ ನಂತರದ ನಿರ್ವಹಣೆ ಅಂದರೆ ಜೇನು ತೆಗೆಯುವಂಥದ್ದು, ಜೇನಿನ ಮಾರಾಟ, ಇದರ ವ್ಯವಸ್ಥೆ ಹೇಗೆ?
ಮಾರಾಟಗಳು ಹೇಳಿದರೆ ಎಲ್ಲರಿಗೂ ಕೂಡ ಮಾರುಕಟ್ಟೆಯ ಸಮಸ್ಯೆಗಳು ಇರುವಂಥದ್ದು. ಯಾಕೆ ಹೇಳಿದರೆ ಉತ್ಪಾದನೆಗಳಾಗುವಂಥದ್ದು ಸಹಜ, ಉತ್ಪಾದನೆಗಳು ಬೇಕಾದಷ್ಟು ಆಗ್ತದೆ. ಆದರೆ ಯಾವ ರೀತಿಯಾಗಿ ಮಾರುಕಟ್ಟೆ ಮಾಡುವಂಥದ್ದು ಎನ್ನುವಂಥದ್ದು ಕೂಡ ಜನಗಳಲ್ಲಿರುವಂಥ ಪ್ರಶ್ನೆಗಳು. ಇವತ್ತು ಗ್ರಾಮಜನ್ಯವು ಈ ಮಾರುಕಟ್ಟೆ ವ್ಯವಸ್ಥೆಯತ್ತ ನಾವು ಒಂದು ಒಳ್ಳೆಯ ರೀತಿಯಾದಂಥ ವ್ಯವಸ್ಥೆಯತ್ತ ಹೋಗ್ತಾ ಇದ್ದೇವೆ. ಇವತ್ತು ನಮಗೆ ಒಂದು ಕೇಂದ್ರ ಸರ್ಕಾರದಿಂದ ಜೇನಿನ ಒಂದು ಸಂಸ್ಕರಣಾ ಘಟಕವನ್ನು ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಇದರ ಮೂಲಕ ನಾವು ಇವತ್ತು ಜೇನನ್ನು ಸಂಸ್ಕರಣೆ ಮಾಡಿ ಸರಿಯಾದ ರೀತಿಯಿಂದ ಪ್ಯಾಕಿಂಗ್ ಮಾಡಿಕೊಂಡು ಅದಕ್ಕೆ ಪೂರಕವಾದಂತಹ ಕೆಲವೊಂದು ಪ್ರಯೋಗಶಾಲೆಯಲ್ಲಿ ಅದನ್ನು ಪರೀಕ್ಷೆ ಮಾಡಿಕೊಂಡು ಜೇನನ್ನು ಮೌಲ್ಯಯುತವಾಗಿ ನಾವು ಅದನ್ನು ಮಾರುಕಟ್ಟೆಗೆ ಹಾಕುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಮತ್ತು ನಮ್ಮ ಸದಸ್ಯ ಕೃಷಿಕರು ಯಾರಿದ್ದಾರೋ ಅವರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜೇನು ಉತ್ಪಾದನೆ ಆಗ್ತಾ ಉಂಟು ಅಂತ ಹೇಳಿದರೆ, ಅವರಿಗೆ ಮಾರುಕಟ್ಟೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ, ನಾವು ಕೂಡ ಆ ಜೇನನ್ನು ಆ ಜೇನಿನ ಮೌಲ್ಯಕ್ಕೆ ಅನುಗುಣವಾಗಿ ಅದನ್ನು ಪರ್ಚೇಸ್ ಮಾಡಲಿಕ್ಕೂ ಅದನ್ನು ಕೂಡ ನಾವು ತಯಾರಾಗಿದ್ದೇವೆ.
ಎಲ್ಲ ಜೇನಿಗೂ ಒಂದೇ ಮೌಲ್ಯವ ವ್ಯತ್ಯಾಸ ಇರ್ತದ?
ವ್ಯತ್ಯಾಸಗಳಿವೆ. ಯಾಕೆ ಹೇಳಿದರೆ ಜೇನಿನ ಮೌಲ್ಯಕ್ಕನುಗುಣವಾಗಿ ಬೆಲೆಯನ್ನು ನಿಗದಿ ಮಾಡಲಿಕ್ಕಾಗ್ತದೆ. ಸಾಮಾನ್ಯವಾಗಿ ಇವತ್ತು ನಮ್ಮ ಪಶ್ಚಿಮ ಘಟ್ಟದಲ್ಲಿರುವಂತಹ ಜೇನು ಬಹಳ ಒಂದು ಮೌಲ್ಯಯುತವಾದ್ದು ಅಂತ ಅರ್ಥ. ಆದರೂ ಕೂಡ ಜೇನಿನಲ್ಲಿ ನಾನು ಮೊದಲೇ ಹೇಳಿದೆ ನಿಮ್ಮಲ್ಲಿ, ಸಾಮಾನ್ಯವಾಗಿ ಒಂದು ಹೂ ಬಿಡುವಂಥ ಸಂದರ್ಭದಲ್ಲಿ ಸಿಗುವಂಥ ಜೇನಿಗೆ ಅದರದೇ ಆದಂಥ ಮೌಲ್ಯ ಇರ್ತದೆ ಅಂತ. ಆ ಮೌಲ್ಯಕ್ಕೆ ಅನುಗುಣವಾಗಿ ನಾವು ಯಾವುದೇ ರೀತಿಯಾದಂತಹ ಜೇನಿನಲ್ಲಿ ಕಲಬೆರಕೆ ಇಲ್ಲ, ಪರಿಶುದ್ಧವಾಗಿದೆ ಅಂತ ಹೇಳಿದರೆ ಖಂಡಿತವಾಗಿ ಅವರಿಗೆ ಉತ್ತಮವಾದಂತಹ ಬೆಲೆಯನ್ನು ನಿಗದಿ ಮಾಡಿ ನಾವು ಅವರ ಕಡೆಯಿಂದ ಜೇನನ್ನು ತೆಗೆದುಕೊಳ್ಳಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಸರ್.
ಈಗ ಜೇನನ್ನು ತಗೊಳ್ಳಿಕ್ಕೆ ಜೇನು ಸೊಸೈಟಿಗಳು ಕೂಡ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇದ್ದಾವೆ.
ಹೌದು ಹೌದು.
ಅವರಿಗೂ ನಿಮಗೂ ತಗೊಳ್ಳುವುದರಲ್ಲಿ ಏನಾದರೂ ವ್ಯತ್ಯಾಸಗಳಿದ್ದಾವ? ಅವರ ಜೊತೆ ನಿಮ್ಮ ಟೈಅಪ್ ಏನಾದರೂ?
ಇಲ್ಲ, ಈಗ ನಾವು ಗ್ರಾಮಜನ್ಯ ಸಂಸ್ಥೆ ಯಾರಿಗೂ ಕೂಡ ಕಾಂಪಿಟೇಟರ್ ಅಲ್ಲ, ನಾವು ಸ್ಪರ್ಧಿಗಳಲ್ಲ. ನಾವು ಜೇನಿನಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಜೇನು ಕೃಷಿಕರಿಗೆ ಒಂದು ಸರಿಯಾದಂತಹ ವ್ಯವಸ್ಥೆಗಳಾಗಬೇಕು. ಇವತ್ತು ಇವತ್ತು ಸರ್ಕಾರವನ್ನು ಕೂಡ ನಾವು ಆಗ್ರಹಿಸುವುದೇ ಏನು ಅಂತ ಹೇಳಿದರೆ, ಜೇನು ಕೃಷಿಕರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳಾಗಬೇಕು, ಸರಿಯಾದಂತಹ ಒಂದು ಮೌಲ್ಯ ಅವರಿಗೆ ಸಿಗಬೇಕು ಅದಕ್ಕೆ ಅಂತ. ಇವತ್ತು ಜೇನು ಕೃಷಿಕರು ಯಾಕೆ ಇವತ್ತು ಸ್ವಲ್ಪ ಹಿಂದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದರೆ, ಸರಿಯಾದಂತಹ ಬೆಲೆ ನಿಗದಿ ಆಗಲಿಲ್ಲ ನಮ್ಮಲ್ಲಿ. ಒಂದೊಂದು ರೇಟಲ್ಲಿ ಅವರು ಮಾರ್ತಾ ಇದ್ದಾರೆ. ಈಗ ನಾರ್ತಿಂದ ಬರುವಂತಹ ಜೇನಿಗಳಿಗೆ 80ರಿಂದ 100 ರೂಪಾಯಿಗೆ ಕೊಟ್ಟು ಕೂಡ ತಗೊಳ್ಳುವಂತಹ ಪರಿಸ್ಥಿತಿ ಇದೆ. ಹಾಗಿದ್ದರೆ ಯಾಕೆ ಆ ರೇಟ್ ವ್ಯತ್ಯಾಸ ಆಗಿದೆ ಅಂತ ಹೇಳಿದರೆ, ನಮ್ಮಲ್ಲಿರುವಂತಹ ವ್ಯವಸ್ಥೆಯಲ್ಲಿ ನಾವು ಪ್ರೊಡಕ್ಷನ್ ಮಾಡುವಂತಹ ಜೇನು ಸಾಮಾನ್ಯ ಒಂದು ಪೆಟ್ಟಿಗೆಯಲ್ಲಿ ಒಂದು 6ರಿಂದ 8 kg ಸಿಗ್ತದೆ ನಿಮಗೆ. ಆ 6ರಿಂದ 8 kg ಇಡೀ ವರ್ಷದ ನಮ್ಮ ಆದಾಯ ಅದು. ಹಾಗಿರುವಾಗ ಅದಕ್ಕಾಗುವಂತಹ ತಗಲುವಂತಹ ಖರ್ಚು ವೆಚ್ಚಗಳನ್ನೆಲ್ಲವನ್ನು ಟ್ಯಾಲಿ ಹಾಕಿದರೆ ಸಾಮಾನ್ಯವಾಗಿ 1 kgಗೆ 350ಕ್ಕಿಂತ ಕಡಿಮೆ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಹಾಗಿರುವಾಗ ಈ ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ಕಾಪಾಡಿಕೊಳ್ಳಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಗ್ರಾಮಜನ್ಯ ಇಷ್ಟು ಕೆಲಸ ಮಾಡ್ತಾ ಇರುವಂಥ.
ನೀವು ಹೇಳಿದ್ರಿ ಅದನ್ನು ಸಂಸ್ಕರಣೆ ಮಾಡಿ ನೀವು ಮಾರಾಟದವರೆಗೆ ತರ್ತೀರಿ ಅಂತೇಳಿ.
ಹೌದು.
ಸಂಸ್ಕರಣೆ ಅಂದರೆ ಯಾವ ಥರ?
ಸಂಸ್ಕರಣೆ ಅಂತ ಹೇಳಿದರೆ ಸಾಮಾನ್ಯವಾಗಿ ಜೇನನ್ನು ನಾವು ಹಾರ್ವೆಸ್ಟ್ ಮಾಡುವಾಗ, ಜೇನು ತೆಗೆಯುವಾಗ ಅಲ್ಲಿ ನೀರಿನ ಅಂಶಗಳು ಅದರಲ್ಲಿ ಇರುವಂಥದ್ದು ಸಹಜವಾದಂಥದ್ದು. ಆ ನೀರಿನ ಅಂಶಗಳನ್ನು ತೆಗಿಬೇಕು. ನೀರಿನ ಅಂಶವನ್ನು ಹಾಗೆ ಇಟ್ಟರೆ ಹುಳಿ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಮತ್ತು ನಾವು ಜೇನು ಪೆಟ್ಟಿಗೆಯಿಂದ ಜೇನನ್ನು ತೆಗೆಯುವಾಗ ಅದರ ವ್ಯಾಕ್ಸ್ ಇರ್ತದೆ, ಮೇಣ, ಅದು ಕೂಡ ಇದರಲ್ಲಿ ಮಿಕ್ಸ್ ಆಗಿ ಹೋಗಿರ್ತದೆ. ಅದನ್ನು ಕೂಡ ಸಂಸ್ಕರಿಸಿ ತೆಗಿಬೇಕು. ಸಂಸ್ಕರಿಸಿ ತೆಗೆದಾಗ ಮಾತ್ರ ಜೇನು ಪರಿಶುದ್ಧವಾಗಿ ನಮಗೆ ಸಿಗ್ತದೆ. ಇದು ಜೇನು ಪ್ರೊಸೆಸ್ ಮಾಡುವಂಥ ಸಾಮಾನ್ಯ ಹಂತಗಳು.
ಇದರ ನಂತರದ ಹಂತ ಅಂತ ಹೇಳಿದರೆ ಮಾರಾಟ. ಈ ಮಾರಾಟದ ವ್ಯವಸ್ಥೆ ಅಂತ ಹೇಳಿದರೆ ಅದಕ್ಕೆ ಅದರದ್ದೇ ಆದಂಥ ಮಿತಿಗಳು ಇದ್ದವೆ, ಅದರದ್ದೇ ಆದಂಥ ಒಂದು ವ್ಯವಸ್ಥೆಗಳು ಕೂಡ ಬೇಕಾಗ್ತವೆ.
ಹೌದು.
ನಿಮ್ಮ ಮಾರಾಟದ ವ್ಯವಸ್ಥೆ ಯಾವ ಥರ ಇದೆ
ಮಾರಾಟದ ವ್ಯವಸ್ಥೆ ಅಂತ ಹೇಳಿದರೆ ಈಗಾಗಲೇ ಹಲವು ಜನರನ್ನು ನಾವು ಭೇಟಿಯಾಗಿದ್ದೇವೆ. ಅಂದರೆ ಸ್ಥಳೀಯ ಅಂಗಡಿ ಮಾರುಕಟ್ಟೆಗಳಿರ್ಬೋದು ಅಥವಾ ಆಯುರ್ವೇದಿಕ ಶಾಪ್ಗಳಿರ್ಬೋದು, ಇಂಥವುಗಳಲ್ಲೆಲ್ಲ ನಾವು ಈಗಾಗಲೇ ಒಂದು ರೀತಿಯ ಮಾತುಕತೆ ನಡೆಸಿದ್ದೇವೆ. ನಮ್ಮಲ್ಲಿ ತೆಗೆದುಕೊಳ್ಳುವವರ ಸಂಖ್ಯೆ ಕೂಡ ಇದೆ. ಅಂದರೆ ಜೇನು ಬೇಕಾದಷ್ಟು ಸಿಗ್ತದೆ, ಆದರೆ ಒಳ್ಳೆಯ ಕ್ವಾಲಿಟಿ ಜೇನು ಸಿಗುವಂಥದ್ದು ತುಂಬ ಕಡಿಮೆ ಇದೆ. ಅದರಿಂದ ಆ ಕ್ವಾಲಿಟಿ ಜೇನನ್ನು ಅವರಿಗೆ ಕೊಡಬೇಕು ಎನ್ನುವಂಥದ್ದು ಕೂಡ ನಮ್ಮದೊಂದು ಮೊದಲ ಪ್ರಾಶಸ್ತ್ಯ. ಯಾಕೆ ಹೇಳಿದರೆ ಜೇನು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿದರೆ ಅದನ್ನು ಉಪಯೋಗ ಮಾಡುವವರ ಸಂಖ್ಯೆ ಕೂಡ ಜಾಸ್ತಿ ಇರ್ತದೆ. ಆದ್ದರಿಂದ ಮಾರುಕಟ್ಟೆಗೆ ಬೇಕಾದಂಥ ವ್ಯವಸ್ಥೆಯನ್ನು ಕೂಡ ನಾವು ಸಿದ್ಧ ಮಾಡಿಕೊಂಡಿದ್ದೇವೆ ಈಗಾಗಲೇ. ಸಾಮಾನ್ಯ ಲೋಕಲ್ ಮಾರ್ಕೆಟಲ್ಲಿ ಈಗ ನಮ್ಮ ಜೇನಿದೆ. ಮತ್ತು ಹೆಚ್ಚಿನವರು ಏನಂತ ಹೇಳಿದರೆ ನಮ್ಮಲ್ಲಿ ಆರ್ಡ್ರ್ ಹಾಕ್ತಾರೆ, ಆನ್ಲೈನ್ ಮೂಲಕ ಇದೆ, ಆ ಮೂಲಕವೂ ಕೂಡ ನಮ್ಮಿಂದ ಪರ್ಚೇಸ್ ಮಾಡ್ತಾರೆ ಜೇನನ್ನು.
ಅಂತ ಹೇಳಿದರೆ ನಿಮ್ಮದು ಮುಖ್ಯವಾಗಿ ನಿಮ್ಮ ಮಾರಾಟಗಳು ನಮ್ಮ ಕರ್ನಾಟಕದ ಒಳಗೆ ನಡೀತವ ಅಥವಾ ಬೇರೆ ಕಡೆಗೂ ಇದ್ದವ?
ಈಗ ಹೆಚ್ಚಾಗಿ ಕರ್ನಾಟಕದ ಒಳಗಡೆ ಜಾಸ್ತಿ ನಡೆಯುವಂಥದ್ದು. ಆದರೆ ಬೇಡಿಕೆಗಳಿವೆ, ನಮಗೆ ಪೂರೈಸಿಕೊಳ್ಳಿಕ್ಕೆ ಆಗ್ತದ ಗೊತ್ತಿಲ್ಲ ನಮಗೆ ಇನ್ನು ಮುಂದಿನ ದಿನಗಳಲ್ಲಿ. ಬೇಡಿಕೆಗಳಿವೆ ಹೊರಗಿಂದ ಕೂಡ. ಬೇಡಿಕೆಗಳು ಇದೆ ಅಂತ ಹೇಳಿಕೊಂಡು ನೇರವಾಗಿ ನಮಗೆ ಹೋಗಲಿಕ್ಕೆ ಆಗುವುದಿಲ್ಲ. ಯಾಕೆ ಹೇಳಿದರೆ ಸ್ವಲ್ಪ ಅದರ ದರ ನಿಗದಿ ಮಾಡುವುದರಲ್ಲಿ ಕೂಡ ನಾವು ಒಂದು ರೀತಿಯಾದಂತಹ ಸರಿಯಾದ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಬೇಕಾಗ್ತದೆ. ಹಾಗಿರುವಾಗ ಮುಂದಿನ ದಿನಗಳಲ್ಲಿ ನಮ್ಮ ನಿರೀಕ್ಷೆಗಳಿವೆ, ನಾವು ಒಳ್ಳೆಯ ರೀತಿಯಲ್ಲಿ ಅವರೊಟ್ಟಿಗೆ ವ್ಯವಹಾರ ಮುಂದುವರಿಸ್ತೇವೆ ಮತ್ತು ಅವರಿಗೆ ಬೇಕಾದಂತಹ ಜೇನನ್ನು ನಮಗೆ ಅವರಿಗೆ ತಲುಪಿಸುವಂತಹ ಒಂದು ಶಕ್ತಿ ನಮ್ಮಲ್ಲಿದೆ ಎನ್ನುವಂಥದ್ದು ನಮ್ಮಲ್ಲಿದೆ ಸರ್.
ನಿಮ್ಮ ಈ ಎಲ್ಲ ಜೇನು ಕೂಡ ಗ್ರಾಮಜನ್ಯ ಅನ್ನುವ ಬ್ರ್ಯಾಂಡಿನ ಅಡಿಯಲ್ಲೇ ಒಂದು ಮಾರಾಟ ಆಗ್ತದ ಹೇಗೆ?
ಹೌದು, ಈಗ ನಮ್ಮದು ಗ್ರಾಮಜನ್ಯ ಹೆಸರಿನಲ್ಲಿ ಬ್ರ್ಯಾಂಡಲ್ಲಿ ಹೋಗ್ತಾ ಇದೆ. ಅದೇ ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಒಂದು ಹೇಳಿದರೆ ವೈಟ್ ಲೇಬಲ್ ಆಪ್ಷನನ್ನು ನಾವು ಓಪನ್ ಇಟ್ಟಿದ್ದೇವೆ.
ಅಂದರೆ
ಅಂದರೆ ಈಗ ಒಂದು ಒಬ್ಬ ಕೃಷಿಕರು ಜೇನನ್ನು ನಮ್ಮಲ್ಲಿ ತಗೊಂಡು ಬಂದು ಪ್ರೊಸೆಸ್ ಮಾಡ್ಬೋದು, ಅವರದ್ದೇ ಬ್ರ್ಯಾಂಡಲ್ಲಿ ನಮ್ಮ ಕಡೆಯಲ್ಲಿ ಪ್ಯಾಕಿಂಗ್ ಮಾಡಿ ತಗೊಂಡು ಹೋಗ್ಬೋದು, ಬಾಟ್ಲಿಂಗ್ ಮಾಡಿ ತಗೊಂಡು ಹೋಗ್ಬೋದು. ಅದಕ್ಕೂ ಕೂಡ ಅವಕಾಶ ನಾವು ಕಲ್ಪಿಸಿಕೊಟ್ಟಿದ್ದೇವೆ. ಯಾಕೆ ಹೇಳಿದರೆ ಕೆಲವರು ಕೃಷಿಕರಿಗೆ ಇರ್ತದೆ, ಅವರದ್ದು ಈಗಾಗಲೇ ಸಣ್ಣ ಕೃಷಿಕರಾಗಿದ್ದರೂ ಕೂಡ ಅವರದ್ದೇ ಬ್ರ್ಯಾಂಡನ್ನು ಕೆಲವೊಂದು ಕಡೆಯಲ್ಲಿ ಕ್ರಿಯೇಟ್ ಮಾಡಿಕೊಂಡಿದ್ದಾರೆ ಅವರು. ಹಾಗಿರುವಾಗ ಅವರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಅವರದೇ ಬ್ರ್ಯಾಂಡಲ್ಲಿ ಕೊಡುವಂಥ ಆಪ್ಷನ್ ಕೂಡ ನಾವು ಇಟ್ಟಿದ್ದೇವೆ.
ಇದರ ಮೌಲ್ಯವರ್ಧನೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರಿ.
ಹೌದು
ಮೌಲ್ಯವರ್ಧಿತ ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆ ಇರುವುದು ಕೂಡ ನಮಗೆ ಗೊತ್ತಿದೆ.
ಹೌದು.
ನಿಮ್ಮ ಈ ಒಂದು ಸಂಸ್ಥೆಯ ಕೆಳಗೆ ಏನೆಲ್ಲ ಮೌಲ್ಯವರ್ಧಿತ ಉತ್ಪನ್ನಗಳನ್ನೆಲ್ಲ ಮಾಡ್ತಾ ಇದ್ದೀರಿ?
ಈಗ
ಹ್ಮ್
ಮಾಡ್ತಾ ಇರುವಂಥದ್ದು ಜೇನಿನ ಮೇಣದಿಂದ ನಾವು ಸ್ಕಿನ್ ಕೇರ್ ಕ್ರೀಮ್ ಅಂತ ಮಾಡಿದ್ದೇವೆ.
ಹ್ಮ್
ಅಂದರೆ ಸಾಮಾನ್ಯವಾಗಿ ಚಳಿಗಾಲಕ್ಕೆ ಬೇಕಾಗುವಂತಹ ಸಾಮಾನ್ಯವಾಗಿ ಜನಗಳು ವ್ಯಾಸಲಿನ್ನು ಯೂಸ್ ಮಾಡ್ತಾರೆ.
ಹ್ಮ್
ಈ ವ್ಯಾಸಲಿನ ಬದಲಾಗಿ ಸ್ಕಿನ್ ಕೇರ್ ಕ್ರೀಮ್ ಅಂತ ಜೇನು ಮೇಣದಿಂದ ಮಾಡಿರುವಂಥ ಉತ್ಪನ್ನ ನಮ್ಮಲ್ಲಿದೆ. ಎಲ್ಲವೂ ಕೂಡ ನೈಸರ್ಗಿಕ ವಸ್ತುಗಳಿಂದ ಮಾಡಿರುವಂಥದ್ದು. ಇದನ್ನು ಮುಖಕ್ಕೆ ಹಚ್ಚಬಹುದು ಅಥವಾ ಕೈಗಾಲುಗಳಿಗೆ ಹಚ್ಚಬಹುದು ಅಥವಾ ಕಾಲು ಒಡೆಯುವುದಕ್ಕೆ ಹಚ್ಚಬಹುದು, ಯಾವುದಕ್ಕೂ ಕೂಡ ಹಚ್ಚಬಹುದು. ಇದು ಈ ರೀತಿಯಲ್ಲಿ ಒಂದು ಮಾಡಿದ್ದೇವೆ. ಇನ್ನೊಂದು ಫೂಟ್ ಕ್ರೀಮ್ ಅಂತ ಒಂದು ಮಾಡಿದ್ದೇವೆ. ಅಂದರೆ ಒಂದು ಸಾಮಾನ್ಯವಾಗಿ ಚಳಿಗಾಲಕ್ಕೆ ಹಿಮ್ಮಡಿ ಒಡೆಯುತ್ತದೆ ನೋಡಿ, ಹಿಮ್ಮಡಿ ಒಡೆಯುವುದಕ್ಕೆ ನಾವು ಹಚ್ಚುವಂಥ ಒಂದು ಕ್ರೀಮನ್ನು ಕೂಡ ಮಾಡಿದ್ದೇವೆ.
ಹ್ಮ್
ಅದೇ ರೀತಿಯಾಗಿ ವಿಕ್ಸ್ನ ರೀತಿಯಲ್ಲಿ ಉಪಯೋಗ ಮಾಡುವಂಥ ಪೇನ್ ಬಾಂಬ್ಗಳಿವೆ, ಅಂದರೆ ನೋವು ನಿವಾರಕ ಕೆಲವೊಂದು ಕ್ರೀಮ್ಗಳು, ಅದನ್ನು ಕೂಡ ನಾವು ಮಾಡಿದ್ದೇವೆ. ಮತ್ತು ಜೇನಿನ ಮೇಣದಿಂದ ವಿವಿಧ ರೀತಿಯ ಕ್ಯಾಂಡಲ್ಗಳನ್ನು ಮಾಡಿದ್ದೇವೆ, ಕ್ಯಾಂಡಲ್ಸ್ ಕೂಡ ನಮ್ಮಲ್ಲಿದೆ.
ಹ್ಮ್
ಮತ್ತು ಸಾಮಾನ್ಯವಾಗಿ ತುಟಿ ಒಡೆಯುವುದಕ್ಕೆ ಬೇಕಾಗುವಂತಹ ಲಿಪ್ ಬಾಮ್ಗಳು ಅಂತ ಹೇಳ್ತಾರೆ, ಅದನ್ನು ಕೂಡ ನಾವು ಮಾಡಿದ್ದೇವೆ. ಅದೇ ರೀತಿಯಾಗಿ ಇವತ್ತು ಜೇನಿನ ಮೌಲ್ಯವರ್ಧಿತ ಉತ್ಪನ್ನಗಳು ಅಂತ ಹೇಳಿದರೆ ಅದೇ ಅದು ನಮ್ಮ ಡ್ರೈ ಫ್ರೂಟ್ಸ್ ವಿತ್ ಹನಿ ಅಂತ ಸಾಮಾನ್ಯ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಜೇನಿನಲ್ಲಿ ಹಾಕಿ ಅದನ್ನು ಮಾರುಕಟ್ಟೆಗೆ ಕೊಡುವಂಥದ್ದು.
ಹ್ಮ್
ಇದೊಂದು ಶಕ್ತಿವರ್ಧಕವಾಗಿಯೂ ಕೂಡ ಕೆಲಸ ಮಾಡ್ತದೆ. ಅದೇ ರೀತಿಯಾಗಿ ಈಗ ಆಮ್ಲ ಕ್ಯಾಂಡಿ ಅಂತ ಹೇಳ್ತಾರೆ, ನಮ್ಮಲ್ಲಿ ಸಿಗುವಂಥ ನೆಲ್ಲಿಕಾಯಿಯನ್ನು ಇನ್ನು ಜೇನಿನಲ್ಲಿ ಅದ್ದಿ ಅದನ್ನು ಡ್ರೈ ಮಾಡಿ ತಿನ್ನುವಂಥ ಒಂದು ಚಾಕ್ಲೇಟ್ ಥರ. ಅದೇ ರೀತಿಯಾಗಿ ಶುಂಠಿ ಕ್ಯಾಂಡಿ ಅಂತ ಹೇಳಿದರೆ ಶುಂಠಿಯನ್ನು ಕೂಡ ಜೇನಿನಲ್ಲಿ ಹಾಕಿ ತಿನ್ನುವಂಥದ್ದು. ಇದು ಕೂಡ ಒಂದು ಆರೋಗ್ಯವರ್ಧಕ ಉತ್ಪನ್ನವಾಗಿ ಕೂಡ ಇವತ್ತು ನಾವು ತಯಾರು ಮಾಡಿ ಹೊರಗಡೆ ಕೊಡ್ತಾ ಇದ್ದೇವೆ. ಒಳ್ಳೆ ಫೀಡ್ಬ್ಯಾಕ್ ಇದೆ, ತುಂಬ ಜನರು ಮೆಚ್ಚಿಕೊಂಡಿದ್ದಾರೆ. ಇದನ್ನು ಇನ್ನೂ ಕೂಡ ಫೈನ್ ಟ್ಯೂನ್ ಮಾಡಬೇಕಾಗಿದೆ ನಮಗೆ. ಫೈನ್ ಟ್ಯೂನ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಮಾರುಕಟ್ಟೆಗೆ ನೇರವಾಗಿ ಹಾಕಲಿಕ್ಕಿದ್ದೇವೆ ಸರ್.
ಉಪ ಉತ್ಪನ್ನಗಳು ಅಂತ ಹೇಳುವಾಗ ಒಂದೊಂದು ಉತ್ಪನ್ನಗಳು ಕೂಡ ಅದರ ಮಾರಾಟದ ವ್ಯವಸ್ಥೆ ಬೇರೆ ಬೇರೆ ಆಗಿರಬೇಕಾಗಿರ್ತದೆ.
ಹೌದು
ಉದಾಹರಣೆಗೆ ನಾವು ಸೇವಿಸುವಂಥ ಆಹಾರ ಮಾರಾಟ ಮಾಡುವುದು ಮತ್ತು ನಾವು ಹೊರಗೆ ಬಳಕೆ ಮಾಡುವಂಥ ಅಥವಾ ಔಷಧೀಯ ಗುಣಗಳಿರುವಂತಹ ವಸ್ತುಗಳನ್ನು ಮಾರಾಟ ಮಾಡುವಾಗ ಅದರ ಮಾರಾಟ ವ್ಯವಸ್ಥೆಯಲ್ಲಿ ಒಂದು ವ್ಯತ್ಯಾಸ ಆಗಿರಬೇಕಾಗಿರ್ತದೆ.
ಹೌದು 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 ಹೌದು.
ಈ ರೀತಿಯ ಮಾರಾಟವನ್ನು ನಿಮಗೆ ಮಾಡಲಿಕ್ಕೆ ಬೇಕಾದಷ್ಟು ವ್ಯವಸ್ಥೆಗಳು ಇದ್ದಾವ ನಿಮ್ಮಲ್ಲಿ?
ವ್ಯವಸ್ಥೆಗಳು ಹೇಳಿದರೆ ನಾವು ನಮ್ಮೊಳಗಡೆ ಒಂದು ಸಲಹಾ ಮಂಡಳಿ ಅಂತ ಮಾಡಿಕೊಂಡಿದ್ದೇವೆ. ಅಂದರೆ ಕೃಷಿಕರು ಮತ್ತು ಆಯಾಯ ಕ್ಷೇತ್ರದಲ್ಲಿ ಸ್ವಲ್ಪ ಪರಿಣಿತರಂತ, ಅದರಲ್ಲಿ ಕೂಡ ಡಾಕ್ಟರ್ಸ್ ಕೂಡ ಇದ್ದಾರೆ ನಮ್ಮೊಟ್ಟಿಗೆ.
ಅವರ ಸಲಹೆಯನ್ನು ಕೂಡ ನಾವು ತಗೊಂಡಿದ್ದೇವೆ. ಇದರಲ್ಲಿ ಅದನ್ನು ಹೇಗೆ ಮಾಡಬಹುದು ಮತ್ತು ಹೇಗೆ ಮಾರುಕಟ್ಟೆಗೆ ಅದನ್ನು ಬಿಡಬಹುದು ಮತ್ತು ಅದಕ್ಕೆ ಬೇಕಾದಂಥ ಕೆಲವು ನಿಯಮಗಳು. ಇದು ಈಗಾಗಲೇ ನೀವು ಹೇಳಿದ್ರಿ, ಈಗ ಆಹಾರ ಪದಾರ್ಥಗಳು ಅಂತ ಹೇಳುವಾಗ ಕೆಲವೊಂದು ನಿಯಮಗಳಿದೆ ಅಂತ. ಆ ನಿಯಮಗಳನ್ನು ಪಾಲಿಸಲೇಬೇಕಾಗ್ತದೆ. ಆ ನಿಯಮಗಳನ್ನು ಪಾಲಿಸಲಿಕ್ಕೆ ಬೇಕಾದಂತಹ ಏನೆಲ್ಲ ಕಾನೂನಿನ ಚೌಕಟ್ಟುಗಳುಂಟು ಅದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡೇ ನಾವು ಮುಂದುವರಿಯುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಅದಕ್ಕೆ ಬೇಕಾದಂಥ ಕೆಲವೊಂದು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದೆಲ್ಲ ಕಂಪ್ಲೀಟ್ ಆದ ತಕ್ಷಣ ಅದನ್ನು ಹೊರಗಡೆ ಮಾರುಕಟ್ಟೆಗೆ ನಾವು ಬಿಡುಗಡೆ ಮಾಡ್ತೇವೆ.
ಈಗ ಈ ಉಪ ಉತ್ಪನ್ನಗಳ ಮಾರಾಟ ನಿಮ್ಮದು ಆನ್ಲೈನ್ ಮೂಲಕವೋ ಅಥವಾ ಅಂಗಡಿಗಳಲ್ಲಿ ಕೂಡ ಇದೆಯಾ?
ಆನ್ಲೈನ್ ಮೂಲಕ ನಮ್ಮಲ್ಲಿ ವ್ಯಾಪಾರ ಆಗ್ತಾ ಉಂಟು. ಮತ್ತು ನೇರವಾಗಿ ಅಂಗಡಿಯವರು ತಗೊಳ್ತಾರೆ, ಮತ್ತು ನಮ್ಮ ಹಿತೈಷಿಗಳು, ಅದಕ್ಕಿಂತ ಜಾಸ್ತಿಯಾಗಿ ನಮ್ಮೊಟ್ಟಿಗಿರುವಂಥ ಸದಸ್ಯ ಮಿತ್ರರು. ನಮಗೆ ಅದೇ ನಾನು ಒಂದು ಮಾತನ್ನು ಹೇಳಲೇಬೇಕು, ಒಂದು ಸಂಸ್ಥೆಯನ್ನು ಬೆಳೀಬೇಕು ಅಂತ ಹೇಳಿದರೆ ಅದರ ಸದಸ್ಯರುಗಳೇ ಅದನ್ನು ಬೆಳೆಸಬೇಕಾದವರು. ಈಗ ಕಂಪನಿ ಎನ್ನುವಂಥದ್ದು ಸದಸ್ಯರ ಸೊತ್ತದು. ಸದಸ್ಯರನ್ನು ನಾವು ಒಟ್ಟುಗೂಡಿಸಿಕೊಂಡು ಅವರ ಒಂದು ಸಲಹೆಗಳಿಗೆ ಅನುಗುಣವಾಗಿ ನಾವು ಇವತ್ತು ಮುಂದುವರಿತಾ ಇರುವಂಥದ್ದು. ಅವರು ಕೂಡ ಬಹಳಷ್ಟು ನಮಗೆ ನಮ್ಮೊಟ್ಟಿಗೆ ಸಪೋರ್ಟಿಂಗ್ ಆಗಿ ನಿಂತಿದ್ದಾರೆ. ಅವರು ಕೂಡ ನಮ್ಮ ವಸ್ತುಗಳನ್ನು ಬಳಕೆ ಮಾಡ್ತಾ ಇದ್ದಾರೆ, ನಮಗೆ ಸಜೆಷನ್ಸ್ ಕೊಡ್ತಾರೆ, ಈ ರೀತಿಯಾಗಿ ಮಾಡಿದರೆ ಹೀಗೆ ಮಾಡಿದರೆ ಒಳ್ಳೆಯದಾಗ್ತದೆ ಅಂತ. ಮತ್ತು ಅದರಿಂದ ಆಗುವಂತಹ ಬೆನಿಫಿಟ್ಗಳನ್ನು ಕೂಡ ನಮಗೆ ನಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತಾರೆ. ಆದ್ದರಿಂದ ನಮ್ಮದು ಹೆಚ್ಚಿನ ಉತ್ಪನ್ನಗಳು ನಮ್ಮ ಕೃಷಿಕರೇ, ನಮ್ಮ ಸದಸ್ಯ ಮಿತ್ರರೇ ತಗೊಳ್ತಾ ಇದ್ದಾರೆ.
ಒಂದು ಸಂಸ್ಥೆಯನ್ನು ಅದರ ಕಾರ್ಯವ್ಯಾಪ್ತಿಯನ್ನು ನಾವು ಜಾಸ್ತಿ ಮಾಡುವಾಗ ಅದು ದೂರ ದೂರದ ಊರುಗಳಿಗೆ ಹಬ್ಬುವಾಗ ಒಂದೇ ಕಡೆಯಲ್ಲಿ ನಾವು ಅದರ ವ್ಯವಸ್ಥೆಯನ್ನು ಇಟ್ಕೊಂಡ್ರೆ ಸಾಕಾಗುವುದಿಲ್ಲ. ನೀವೀಗ ನಿಮ್ಮ ಸಂಸ್ಥೆಯನ್ನು 4-5 ಜಿಲ್ಲೆಗಳಿಗೆ ನೀವು ಒಂದು ವ್ಯಾಪ್ತಿಯನ್ನು ಜಾಸ್ತಿ ಮಾಡುವ ಪ್ರಯತ್ನ ಮಾಡಿದ್ದೀರಿ.
ಹೌದು
ಅಷ್ಟಾಗುವಾಗ ಆಯಾ ಜಿಲ್ಲೆಗಳಲ್ಲಿ ಕೂಡ ಇದರ ಒಂದು ಬ್ರ್ಯಾಂಚೋ ಇಂಥದ್ದು ಏನಾದರೂ ಮಾಡಬೇಕು ಅಂತ ನಿಮಗೆ ಹೇಗೆ ಅನ್ನಿಸ್ತದ ಹೇಗೆ?
ಹೌದು, ನಾವು ಆ ಪ್ರಯತ್ನದಲ್ಲಿ ಇದ್ದೇವೆ.
ಹ್ಞೂ
ಈಗಾಗಲೇ ನಮ್ಮ ಕೇಂದ್ರ ಕಚೇರಿಯನ್ನು ಪುತ್ತೂರಲ್ಲಿ ನಾವು ತೆರೆದಿದ್ದರೂ ಕೂಡ ನಾವು ಬ್ರ್ಯಾಂಚ್ ಆಫೀಸ್ಗಳನ್ನು ಓಪನ್ ಮಾಡಿದ್ದೇವೆ. ಈಗಾಗಲೇ ನಮ್ಮ ಸುಳ್ಯ ತಾಲೂಕಿನ ನಿಂತಿಕಲ್ಲು ಎಂಬ ಪರಿಸರದಲ್ಲಿ ನಾವೊಂದು ಬ್ರ್ಯಾಂಚ್ ಆಫೀಸ್ ಮಾಡಿದ್ದೇವೆ. ಇಲ್ಲಿ ಕೂಡ ಕೃಷಿಕರಿಗೆ ಬೇಕಾದಂತಹ ಬೇರೆ ಬೇರೆ ರೀತಿಯ ಸೌಲಭ್ಯಗಳನ್ನು, ಸೌಕರ್ಯಗಳನ್ನು ಕೊಡ್ತಾ ಇದ್ದೇವೆ. ಇಲ್ಲೀಗ ನಿಂತಿಕಲ್ಲಲ್ಲಿ ಒಂದು ಕೃಷಿಕರಿಗೆ ಬೇಕಾದಂತಹ ಸೇವೆಗಳನ್ನು ಕೊಡುವ ಉದ್ದೇಶದಿಂದ ಕೃಷಿಕರ ಮಣ್ಣು ಪರೀಕ್ಷಾ ಕೇಂದ್ರವನ್ನು ಒಂದು ಓಪನ್ ಮಾಡಿದ್ದೇವೆ. ಇದರ ಮೂಲಕ ಕೃಷಿಕರು ಅವರ ಕೃಷಿಯ ತೋಟದ ಮಣ್ಣುಗಳನ್ನು ತೆಗೆದುಕೊಂಡು ಬಂದರೆ ಅವರ ಮಣ್ಣಿನಲ್ಲಿರುವಂತಹ ಏನು ಅಂಶಗಳಿವೆ, ಯಾವುದು ಕೊರತೆಗಳಿದೆ ಎನ್ನುವಂಥದ್ದನ್ನು ಆ ಪರೀಕ್ಷೆಯ ಮೂಲಕ ನಾವು ದೃಢಪಡಿಸಿ ಅವರಿಗೆ ಕೊಡ್ತೇವೆ, ರಿಪೋರ್ಟ್ ಕೊಡ್ತೇವೆ. ಅದರ ಆಧಾರದ ಮೇಲೆ ಅವರಿಗೆ ಯಾವ ಗೊಬ್ಬರವನ್ನು ಅವರು ಬಳಕೆ ಮಾಡಿದರೆ ಒಳ್ಳೆಯದು, ಈ ಸರ್ವಿಸನ್ನು ಕೂಡ ನಾವು ಕೊಡ್ತಾ ಇದ್ದೇವೆ ಈಗಾಗಲೇ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ನಾವು ಕೆಲವೊಂದು ಕಂಪನಿಗಳ ಸಾವಯವ ಗೊಬ್ಬರಗಳನ್ನು ಕೂಡ ನಾವು ಸಜೆಸ್ಟ್ ಮಾಡ್ತಾ ಇದ್ದೇವೆ. ಕೃಷಿಕರು ಬಹಳಷ್ಟು ನಮಗೆ ಸಪೋರ್ಟ್ ಮಾಡ್ತಾರೆ ಇದ್ದಾರೆ ಈ ವಿಚಾರದಲ್ಲಿ. ಈಗ ಅವರಿಗೆ ಬೇಕಾದಂಥ ಸಲಹೆಗಳು, ಯಾವ ರೀತಿ ಯಾವ ಟೈಮಲ್ಲಿ ಯಾವ ಗೊಬ್ಬರವನ್ನು ಹಾಕಬೇಕು, ಯಾವ ಗೊಬ್ಬರ ಹಾಕಿದರೆ ಒಳ್ಳೆಯದು, ಏನು ಕೊರತೆ ಇದೆ ಎನ್ನುವುದರ ಬಗ್ಗೆ ಕೂಡ ನಾವು ಮಾಡ್ತಾ ಇದ್ದೇವೆ. ಈ ಶಾಖಾ ಕಚೇರಿಗಳನ್ನು ತೆರೆಯುವಾಗ ಇಂತಹದೊಂದು ಆಲೋಚನೆ ಕೂಡ ನಮ್ಮಲ್ಲಿದೆ. ನಾವು ಕೇವಲ ಜೇನಿಗೆ ಮಾತ್ರ ಬದ್ಧರಾಗಿಲ್ಲ, ನಾವು ಬೇರೆ ಬೇರೆ ರೈತರಿಗೆ ಬೇಕಾದಂಥ ಬೇರೆ ಬೇರೆ ಸೇವೆಗಳನ್ನು ಕೊಡಲಿಕ್ಕೂ ಕೂಡ ನಾವು ತಯಾರಿದ್ದೇವೆ, ನಾವು ಮುಂದುವರಿಸ್ತಾ ಇದ್ದೇವೆ ಸರ್.
ಜೇನು ಅಂತ ಹೇಳುವಾಗ ನಾವು ಸಾಮಾನ್ಯವಾಗಿ ಪೆಟ್ಟಿಗೆಯಲ್ಲಿ ನಾವು ಸಾಕುವ ಜೇನಿನ ಬಗ್ಗೆ ಹೆಚ್ಚಾಗಿ ಮಾತನಾಡುವುದು.
ಹೌದು
ಆದರೆ ಅದರ ಜೊತೆಗೆ ಇನ್ನೂ ಒಂದೆರಡು ಜೇನುಗಳು ನಮಗೆ ಸಿಗುವಂಥದ್ದು ಇದ್ದವೆ.
ಹೌದು ಹೌದು. ಮೊಜಂಟಿ
ಮೊಜಂಟಿ ಜೇನು ಉಂಟು, ಅಥವಾ ಕಾಡಿನ ಹೆಜ್ಜೇನು ಉಂಟು. ಇದನ್ನು ಕೂಡ ನೀವು ಮಾರಾಟ ಅಥವಾ ತೆಗೆದು ಮಾಡುವಂಥ ವ್ಯವಸ್ಥೆಗಳೇನಾದರೂ ಉಂಟಾ ನಿಮ್ಮಲ್ಲಿ?
ಈಗಾಗಲೇ ಈ ಬಗ್ಗೆ ಬಹಳಷ್ಟು ಬೇಡಿಕೆಗಳು ಬಂದಿದೆ ನಮಗೆ ಕೂಡ. ಈಗ ಮೊಜಂಟಿಯನ್ನು ಸಾಕಣೆ ಮಾಡುವಂತಹ ಕೃಷಿಕರೇ ತುಂಬ ಜನ ಇದ್ದಾರೆ ನಮ್ಮೊಟ್ಟಿಗೆ. ಅವರು ಕೂಡ ಹೇಳಿದರು, ಯಾಕೆ ಹೇಳಿದರೆ ಮೊಜಂಟಿ ತುಂಬ ಆಯುರ್ವೇದದಲ್ಲಿ ಬಹಳಷ್ಟು ಬೇಡಿಕೆ ಇರುವಂತಹ ಒಂದು ಜೇನದು, ಆದರೆ ಸಿಗುವಂತಹ ಕ್ವಾಂಟಿಟಿ ತುಂಬ ಕಡಿಮೆ ಇದೆ.
ಹ್ಮ್
ಹಾಗಿರುವಾಗ ಯಾಕೆ ನಾವು ಮೊಜಂಟಿ ಜೇನನ್ನು ಕೂಡ ನಮ್ಮೊಟ್ಟಿಗೆ ಸೇರಿಸಿಕೊಳ್ಳಬಾರದು ಅನ್ನೋದ್ರ ಬಗ್ಗೆ ಕೇಳಿದ್ದಾರೆ. ಆದರೆ ಗ್ರಾಮಜನ್ಯ ಮೊಜಂಟಿ ಜೇನನ್ನು ಕೂಡ ಒಟ್ಟಿಗೆ ಸೇರಿಸಿಕೊಳ್ತಾ ಇದೆ.
ಹ್ಮ್
ನಮ್ಮಲ್ಲಿ ಕೂಡ, ನಮ್ಮ ಸಂಸ್ಥೆಯಲ್ಲಿ ಕೂಡ ಒಂದಿಷ್ಟು ಪೆಟ್ಟಿಗೆಗಳನ್ನ ಇಟ್ಟುಕೊಂಡಿದ್ದೇವೆ. ಪೆಟ್ಟಿಗೆಗಳನ್ನು ಕೊಡುವಂಥದ್ದು, ಕುಟುಂಬಗಳನ್ನು ಕೊಡುವಂಥದ್ದು ಇದನ್ನೆಲ್ಲ ಮಾಡ್ತಾ ಇದ್ದೇವೆ ನಾವು ಕೂಡ. ಮುಂದಿನ ದಿನಗಳಲ್ಲಿ ಮೊಜಂಟಿಯನ್ನು ಕೂಡ ದೊಡ್ಡ ಮಟ್ಟದಲ್ಲಿ ನಾವು ನಮ್ಮೊಟ್ಟಿಗೆ ಸೇರಿಸಿಕೊಳ್ಳಬೇಕೆನ್ನುವ ಆಲೋಚನೆಯಲ್ಲಿ ನಾವು ಇದ್ದೇವೆ.
ಕೃಷಿಕರನ್ನು ನೀವು ಇದರ ಜೊತೆ ಸೇರಿಸಿಕೊಳ್ಳುವಾಗ, ಈ ಜೇನಿನ ಕೃಷಿಯ ಜೊತೆ ಅವರಿಗೆ ಸುಮಾರು ಪ್ರಶ್ನೆಗಳೆಲ್ಲ ಇರ್ತವೆ. ಅವರ ತೊಂದರೆಗಳಿರುವಂಥದ್ದು ಅಥವಾ ಹೊಸಬರನ್ನು ಟ್ರೈನ್ ಮಾಡುವಂಥ ವ್ಯವಸ್ಥೆಗಳು ಇದೆಲ್ಲ ಬೇಕಾಗ್ತದೆ. ಯಾವಾಗ ನಾವು ಕೃಷಿಕರನ್ನೇ ಡಿಪೆಂಡ್ ಆಗಿದ್ದೇವೋ ಅಷ್ಟಾಗುವಾಗ ಈ ವಿಷಯಗಳು ಕೂಡ ಬೇಕಾಗ್ತವೆ. ಈ ಜೇನಿನ ಕೃಷಿಯಲ್ಲಿ ನಿಮಗಾಗುವಂತಹ ತೊಂದರೆಗಳ ಬಗ್ಗೆ ಅಥವಾ ಕೃಷಿಕರಿಗಾಗುವ ತೊಂದರೆಗಳ ಬಗ್ಗೆ, ಜೊತೆಗೆ ಅದರ ಒಂದು ಬೇರೆ ಬೇರೆ ರೀತಿಯ ತರಬೇತಿಗಳ ಬಗ್ಗೆ ಏನಾದರೂ ಕೂಡ ನಿಮ್ಮ ಸಂಸ್ಥೆಯಿಂದ ಮಾಡುವಂಥ ವ್ಯವಸ್ಥೆಗಳೇನಾದರೂ ಇದ್ದಾವೆ?
ಉಂಟು. ಸಾಮಾನ್ಯವಾಗಿ ಜೇನು ಕೃಷಿ ಎನ್ನುವಂತಹದ್ದು ಪ್ರಮುಖವಾಗಿ ವಾತಾವರಣಕ್ಕೆ ಅನುಗುಣವಾಗಿ ಇರುವಂಥದ್ದು. ವಾತಾವರಣ ಸರಿ ಇಲ್ಲ ಅಂತ ಹೇಳಿದರೆ ಜೇನು ಕೃಷಿಯಲ್ಲಿ ಕೂಡ ಇಳುವರಿ ಕಡಿಮೆ ಆಗ್ತಾ ಹೋಗ್ತದೆ. ಇದೊಂದು ದೊಡ್ಡ ಸಮಸ್ಯೆ ನಮ್ಮಲ್ಲಿ. ಇನ್ನೊಂದು ಏನು ಅಂತ ಹೇಳಿದರೆ, ನಮಗೆ ಜೇನು ಕೃಷಿಗೆ ಜೇನು ಹುಳಗಳಿಗೆ ಬಾಧಿಸುವಂತಹ ರೋಗಗಳು, ಈ ರೋಗಗಳಿಂದ ಕೂಡ ಜೇನು ಕೃಷಿಯಲ್ಲಿ ಫೇಲ್ಯೂರನ್ನು ಅನುಭವಿಸಲಿಕ್ಕೆ ಸಾಧ್ಯ ಇದೆ. ಇದು ಎರಡು ದೊಡ್ಡ ಸಮಸ್ಯೆಗಳು ನಮ್ಮಲ್ಲಿರುವಂಥದ್ದು. ಇದರೊಟ್ಟಿಗೆ ನಾವು ಅವರ ಉತ್ಸಾಹವನ್ನು ಕಡಿಮೆ ಮಾಡಬಾರ್ದು ಎನ್ನುವ ದೃಷ್ಟಿಯಲ್ಲಿ ಅವರಿಗೆ ಇದಕ್ಕೆ ಬೇಕಾದಂಥ ತರಬೇತಿ ಕಾರ್ಯಕ್ರಮಗಳನ್ನು, ಅವರಿಗೆ ಮಾಹಿತಿ ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ನಾವು ತಯಾರಾಗಿದ್ದೇವೆ, ನಾವು ಮಾಡ್ತಾ ಇದ್ದೇವೆ ಕೂಡ. ಈಗ ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಗ್ರಾಮಜನ್ಯಕ್ಕೆ ಫೋನ್ ಮಾಡಿದರೆ ಜೇನು ಕೃಷಿಗೆ ಬೇಕಾದಂತಹ ಎಲ್ಲ ಮಾಹಿತಿಯನ್ನು ಕೊಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಅದೇ ರೀತಿಯಾದಂಥ ಕಾಲುಗಳು ನಮಗೆ ಬರ್ತಾ ಇದೆ. ಯಾವ ರೀತಿಯಾಗಿ ಹೋಗಬೇಕು, ಯಾವ ರೀತಿಯಾಗಿ ಮಾಡಬೇಕು, ಇದರಲ್ಲಿ ಈ ರೀತಿಯ ಸಮಸ್ಯೆ ಉಂಟು ಅಂತ ಹೇಳಿದರೆ ಖಂಡಿತ ಮಾಡ್ತೇವೆ. ಈಗಾಗಲೇ ನಾವು ಜೇನು ಕೃಷಿಯೊಟ್ಟಿಗೆ ಕೆಲಸ ಮಾಡ್ತಾ ಇರುವಾಗ ಜೇನು ಪೆಟ್ಟಿಗೆ, ಜೇನು ಕುಟುಂಬಗಳು, ಜೇನಿನ ಪರಿಕರಗಳು ಎಲ್ಲವನ್ನೂ ಕೂಡ ನಾವು ಸೇಲ್ ಮಾಡ್ತಾ ಇದ್ದೇವೆ. ಈಗಾಗಲೇ ಕೃಷಿಕರು ಪಡ್ಕೊಳ್ತಾ ಇದ್ದಾರೆ. ಹೀಗೆ ಕೊಡುವುದು ಮಾತ್ರ ಅಲ್ಲ, ಅವರಿಗೆ ಸರಿಯಾದಂಥ ಮಾಹಿತಿಯನ್ನು ಕಾಲಕಾಲಕ್ಕೆ ಕೊಡುವಂಥದ್ದು ಕೂಡ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ದೊಡ್ಡ ಮಟ್ಟಿನ ಕಾರ್ಯಾಗಾರಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಳ್ಳಲಿಕ್ಕಿದ್ದೇವೆ.
ಪೆಟ್ಟಿಗೆಯ ಮಾರಾಟ ಅಂತ ಹೇಳುವಾಗ ಪೆಟ್ಟಿಗೆಯನ್ನು ನೀವೇ ಮಾಡಿ ಮಾರಾಟ ಮಾಡುವಂಥದ್ದು ಅಥವಾ ಬೇರೆ ಕಡೆಯಿಂದ ತಂದು ಮಾರಾಟ ಮಾಡುವಂಥದ್ದು?
ಇಲ್ಲ, ನಾವು ಈಗ ತಯಾರು ಮಾಡ್ತಾ ಇಲ್ಲ. ಯಾಕೆಂತ ಹೇಳಿದರೆ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳು ನಮ್ಮಲ್ಲಿ ಆಗಬೇಕಾಗಿದ್ರೆ ಆ ಒಂದು ಹಂತಕ್ಕೆ ನಾವು ಇನ್ನೂ ಮುಟ್ಟಿಲ್ಲ. ಯಾಕೆಂದರೆ ನಮ್ಮಲ್ಲಿ ತಯಾರು ಮಾಡಬೇಕೆನ್ನುವಂಥ ಒಂದು ದೂರಾಲೋಚನೆ ನಮ್ಮಲ್ಲಿ ಇದೆ, ನಮ್ಮಲ್ಲಿ ಎಲ್ಲವನ್ನು ತಯಾರು ಮಾಡಬೇಕು ಅಂತ.
ಆದರೆ ಅದು ಅಷ್ಟು ಸುಲಭದ ಮಾತಲ್ಲ. ನಾವೀಗಾಗಲೇ ಒಂದು ಸಂಸ್ಥೆ ಎದ್ದು ನಿಂತಿದ್ದೇವೆ ಅಷ್ಟೇ, ಒಂದು ಸ್ವಲ್ಪ ಇನ್ನೂ ಬೆಳಿಬೇಕು. ನಾವು ಇನ್ನೂ ಬೆಳೀತಾ ಹೋದಾಗೆ ನಮ್ಮಲ್ಲಿ ಕೂಡ ನಾವೇ ಮಾಡಬೇಕು ಅಂತ ಇದ್ದೇವೆ. ನಾವೇ ಮಾಡಿದರೆ ಒಂದಷ್ಟು ಉದ್ಯೋಗಾವಕಾಶಗಳು ಸೃಷ್ಟಿಯಾಗ್ತದೆ. ಇನ್ನೂ ಕೆಲವು ಜನಗಳು ನಮ್ಮೊಟ್ಟಿಗೆ ಸೇರಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಇದರಿಂದ ತುಂಬ ಅನುಕೂಲಗಳನ್ನು ಮಾಡಿಕೊಳ್ಬೋದು. ಅಂದರೆ ಪೆಟ್ಟಿಗೆ ಕ್ವಾಲಿಟಿ ಇರ್ಬೋದು ಅಥವಾ ಮೆಟೀರಿಯಲ್ಗಳ ಕ್ವಾಲಿಟಿ ಇರ್ಬೋದು, ಅದನ್ನು ಕಾಯ್ದುಕೊಳ್ಬೋದು ಎನ್ನುವಂಥದ್ದು ನಮ್ಮ ಯೋಚನೆಯಲ್ಲಿದೆ. ಮುಂದಿನ ದಿನಗಳಲ್ಲಿ ಅದೇ ರೀತಿಯಾದಂತೆ ಮಾಡುವಂಥ ಆಲೋಚನೆಗಳಿವೆ ನಮ್ಮಲ್ಲಿ.
ಈಗ ನಿಮ್ಮ ಈ ಒಂದು ಏನು ಜೇನು ಕೃಷಿಯ ಸಂಬಂಧಪಟ್ಟಂತಹ ಈ FPO ಇದೆ, ಇದಕ್ಕೆ ಸರ್ಕಾರದಿಂದ ಏನಾದರೂ ಕೂಡ ಸಹಾಯ ಸೌಲಭ್ಯಗಳಿದ್ದವ?
ಅಂದರೆ ನಮ್ಮ ಸಂಸ್ಥೆ ಪ್ರಾರಂಭ ಆದ್ದು ನಾವು ಯಾವುದೇ ರೀತಿಯಾದಂತಹ ಇಲಾಖೆಗಳ ಸಹಯೋಗದಿಂದ ನಾವು ಪ್ರಾರಂಭ ಮಾಡಿದ್ದಲ್ಲ. ನಾವು ಇಂಡಿಪೆಂಡೆಂಟಾಗಿ ಕಟ್ಟಿದಂತಹ ಸಂಸ್ಥೆ. 2020 ಆಗಸ್ಟ್ 13ರಂದು ನಮ್ಮ ಸಂಸ್ಥೆ ರಿಜಿಸ್ಟರ್ ಆಗಿದೆ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಗೌರ್ಮೆಂಟಿಂದ ಇಷ್ಟವರೆಗೆ ನಾವು ಸಪೋರ್ಟ್ ಪಡ್ಕೊಂಡಿಲ್ಲ. ಈಗಾಗಲೇ ನಮ್ಮ ಕಾರ್ಯಯೋಜನೆಗಳ ನಮ್ಮ ಇಂಟ್ರೆಸ್ಟನ್ನು ನೋಡಿಕೊಂಡು ಇವತ್ತು ರಾಷ್ಟ್ರೀಯ ಜೇನು ಮಂಡಳಿ ಮತ್ತು SFSC ಕಡೆಯಿಂದ ಒಂದಿಷ್ಟು ಗ್ರ್ಯಾಂಟ್ಗಳು ಸಿಕ್ಕಿದೆ ಹೊರತು ಬೇರೆ ಯಾವುದೇ ರೀತಿಯಾದಂತಹ ಗ್ರ್ಯಾಂಟನ್ನು ನಾವು ಸರ್ಕಾರದಿಂದ ಇಷ್ಟರವರೆಗೆ ಪಡ್ಕೊಳ್ಳಿಲ್ಲ.
ಈಗ ಈ ಸಿಕ್ಕಿದ ಗ್ರ್ಯಾಂಟ್ನಲ್ಲಿ ನೀವು ಏನು ಮಾಡುವ ವ್ಯವಸ್ಥೆ ಮಾಡುವ ಯೋಚನೆ ಇದೆ?
ನಮ್ಮಲ್ಲಿ ಈಗಾಗಲೇ ನಾವು ಪುತ್ತೂರು ತಾಲೂಕಿನ ಮುಂಡೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವಿವತ್ತು ಒಂದು ದೊಡ್ಡ ಮಟ್ಟಿನ ಒಂದು ಜೇನು ಸಂಸ್ಕರಣಾ ಘಟಕವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರಲ್ಲಿ ಜೇನು ಸಂಸ್ಕರಣೆಗೊಳ್ತದೆ ಮತ್ತು ಒಂದು ಪ್ರಯೋಗಶಾಲೆ ಇದೆ. ಅತ್ಯಾಧುನಿಕ ಗುಣಮಟ್ಟವನ್ನು ಕಾಪಾಡುವಂತಹ ಒಂದು ಪ್ರಯೋಗಶಾಲೆ ನಮ್ಮಲ್ಲಿ ನಿರ್ಮಾಣ ಆಗ್ತದೆ. ಅದೇ ರೀತಿಯಾಗಿ ಜೇನನ್ನು ಸಂಸ್ಕರಣೆ ಮಾಡಿದಂತಹ ಜೇನನ್ನು ಸಂಗ್ರಹ ಮಾಡಲಿಕ್ಕೆ ಒಂದು ಶೈತ್ಯಾಗಾರ, ಅಂದರೆ ಒಂದಿಷ್ಟು ಟೆಂಪರೇಚರ್ ಅಂತ ಬೇಕಾಗಿರ್ತದೆ, ಅಲ್ಲಿ ಅದನ್ನು ಸಂಗ್ರಹ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಮತ್ತು ಜೇನಿನ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಕೂಡ ಅಲ್ಲಿ ಉತ್ಪಾದನೆ ಮಾಡುವಂಥದ್ದು ಕೂಡ ನಮ್ಮಲ್ಲಿದೆ.
ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಿ?
ಈಗಾಗಲೇ ಸಂಸ್ಥೆಯು ಜೇನು, ಹಲಸು ಮತ್ತು ಬಿದಿರು ಈ ಮೂರು ಕಾನ್ಸೆಪ್ಟಲ್ಲಿ ಮುಂದುವರಿತಾ ಇದೆ. ಜೇನು ಎನ್ನುವಂಥದ್ದು ಒಂದು ಹಂತಕ್ಕೆ ನಾವು ತಲುಪಿದ್ದೇವೆ. ಹಲಸನ್ನು ಕಳೆದ 3 ವರ್ಷಗಳಿಂದ ಪ್ರಾಥಮಿಕ ಮೌಲ್ಯವರ್ಧನೆ ಮಾಡಿ ಸರಿಸುಮಾರು ಒಂದು 40 ಟನ್ನಷ್ಟು ಹಲಸನ್ನು, ಮೌಲ್ಯವರ್ಧಿತ ಹಲಸನ್ನು ನಾವು ಆಹಾರೋದ್ಯಮಗಳಿಗೆ ನಾವು ಇವತ್ತು ಕೊಡ್ತಾ ಇದ್ದೇವೆ. ಇದರ ಮೂಲಕ ಕೃಷಿಕರಿಗೆ ಹಲಸಿನಲ್ಲಿ ಕೂಡ ಆದಾಯವನ್ನು ಪಡೆಯುವುದಕ್ಕೆ ನಾವು ಒಂದು ರೀತಿಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದೇವೆ. ಇನ್ನೊಂದು ಬಿದಿರಿನ ಮೂಲಕ, ಬಿದಿರು ಇವತ್ತು ನಮ್ಮ ಪ್ರಕೃತಿಗೆ ಬಹಳಷ್ಟು ಅಗತ್ಯ ಇರುವಂಥ ಒಂದು ಸಸ್ಯ ಒಂದು ಪ್ರಭೇದ ಅಂತ ಹೇಳ್ಬೋದು. ಅದರಲ್ಲಿ ಹೆಚ್ಚಿನ ನೀರನ್ನು ಭೂಮಿಗೆ ಇಂಗುವ ಹಾಗೆ ಮಾಡಲಿಕ್ಕಾಗ್ತದೆ. ಅದೇ ರೀತಿಯಾಗಿ ಮಣ್ಣಿನ ಸವಕಳಿಯನ್ನು ತಡೀತದೆ. ಅದೇ ರೀತಿಯಾಗಿ ಅತಿ ಹೆಚ್ಚಿನ ಒಂದು ಆಮ್ಲಜನಕವನ್ನು ಬಿಡುಗಡೆ ಮಾಡ್ತದೆ ಪ್ರಕೃತಿಗೆ. ಇದರ ಮೂಲಕ ಕೃಷಿಕರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಆದಾಯ ತರುವಂಥ ಒಂದು ಮೂಲ ಆಗ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ಬಿದಿರನ್ನು ಕೂಡ ನಮ್ಮೊಟ್ಟಿಗೆ ಸೇರಿಸಿಕೊಂಡಿದ್ದೇವೆ. ಈ ಮೂರು ಕ್ಷೇತ್ರಗಳಲ್ಲಿ ನಾವು ಇವತ್ತು ಮುಂದುವರಿತಾ ಇದ್ದೇವೆ.
ಈಗಾಗಲೇ ನಮ್ಮದೊಂದು ಆಶಯ ಇಷ್ಟೇ, ಒಂದು ಸಂಸ್ಥೆ ಬೆಳಿಬೇಕು ಅಂತ ಹೇಳಿದರೆ ಅದರೊಟ್ಟಿಗಿರುವಂಥ ಕೃಷಿಕರ ಪಾಲುಗಾರಿಕೆ ಎನ್ನುವಂಥದ್ದು ಬಹಳ ದೊಡ್ಡ ಮಟ್ಟದ್ದು. ಇವತ್ತು ನಾವು ಕೃಷಿಕರಿಗೆ ಹೇಳುವಂಥ ವಿಚಾರ ಏನು ಹೇಳಿದರೆ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೊಟ್ಟಿಗೆ ನೀವು ಸೇರಿಕೊಳ್ಳಬೇಕು ಅಂತ. ಇದರ ಮೂಲಕ ನಾವು ಒಂದು ಒಳ್ಳೆಯ ರೀತಿಯಾದಂಥ ವ್ಯವಸ್ಥೆಯತ್ತ ಮುಂದಕ್ಕೆ ಹೋಗೋಣ ಅಂತ. ಏನು ಇವತ್ತು ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದೆಯಾ, ಕೃಷಿಕರ ಆದಾಯವನ್ನು ಹೆಚ್ಚು ಮಾಡಬೇಕು ಮತ್ತು ಸುಸ್ಥಿರ ಆದಾಯವನ್ನು ತರಬೇಕು ಎನ್ನುವ ದೃಷ್ಟಿಯಲ್ಲಿ ಏನು ಅವರ ಪ್ರಯತ್ನಗಳಿವೆ, ಈ ಪ್ರಯತ್ನಗಳಿಗೆ ರೈತ ಉತ್ಪಾದಕ ಕಂಪನಿಗಳಾಗಿ ನಾವು ಪ್ರಯತ್ನವನ್ನು ಮಾಡ್ತೇವೆ. ನಾವು ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಸಹಕಾರಗಳು ಬೇಕಾಗ್ತದೆ. ಹಾಗಿರುವಾಗ ಗ್ರಾಮಜನ್ಯದೊಟ್ಟಿಗೆ ಸದಸ್ಯತ್ವವನ್ನು ಪಡೆಯುವ ಮೂಲಕ ಗ್ರಾಮಜನ್ಯದೊಟ್ಟಿಗೆ ನಾವೆಲ್ಲ ಕೃಷಿಕರು ಬೆಳೆಯುವ, ಆ ಮೂಲಕ ಒಂದು ಕೃಷಿಯಲ್ಲಿ ಒಂದು ಒಳ್ಳೆಯ ರೀತಿಯಾದಂಥ ಸಾಧನೆಯನ್ನು ಮಾಡುವ ಎನ್ನುವಂಥದ್ದೇ ನಮ್ಮ ಗ್ರಾಮಜನ್ಯದ ಒಂದು ನಿಮ್ಮಲ್ಲೆಲ್ಲರಲ್ಲಿಯೂ ನಮ್ಮದೊಂದು ಕಳಕಳಿಯ ಪ್ರಾರ್ಥನೆ. ಆದ್ದರಿಂದ ನಮ್ಮ ಗ್ರಾಮ ಮಟ್ಟಗಳಲ್ಲಿ ನಾವೆಲ್ಲರೂ ಕೃಷಿಕರು ಒಗ್ಗಟ್ಟಾಗಿ ರೈತ ಉತ್ಪಾದಕ ಕಂಪನಿಗಳಿಗೆ ಬಲವನ್ನು ತುಂಬುವ ಪ್ರಯತ್ನವನ್ನು ಮಾಡಬೇಕು.
ಸರಿ ರಾಜೇಶ್ ಅವರೇ, ಮುಖ್ಯವಾಗಿ ಈ ಗ್ರಾಮಜನ್ಯ ರೈತ ಉತ್ಪಾದಕ ಕಂಪನಿ ಏನಿದೆ ಇದರ ಒಂದು ಕಾರ್ಯವ್ಯಾಪ್ತಿ ಜೊತೆಗೆ ಜೇನಿನ ಒಂದು ವಿಷಯದಲ್ಲಿ ನೀವು ಮಾಡ್ತಾ ಇರುವಂಥ ಕೆಲಸಗಳು, ಮುಂದಿನ ದಿನಗಳಲ್ಲಿ ನಿಮ್ಮ ಕಾರ್ಯಯೋಜನೆ, ಈ ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.